ನಮಸ್ಕಾರ, ನಾನು ದೀಕ್ಷಾ ಬಂಗೇರ. ಇವತ್ತಿನ ನಮ್ಮ ಆರೋಗ್ಯ ಕಾಳಜಿ ಕಾರ್ಯಕ್ರಮದಲ್ಲಿ ನಾವು ವಿಶ್ವ ಮಾನಸಿಕ ದಿನದ ಅಂಗವಾಗಿ ಮಾನಸಿಕ ಆರೋಗ್ಯದ ಬಗ್ಗೆ ಮಾತನಾಡಲಿಕ್ಕಿದ್ದೇವೆ. ಇದರ ಬಗ್ಗೆ ಜಿಲ್ಲಾ ಮಾನಸಿಕ ಆರೋಗ್ಯ ವಿಭಾಗ ದಕ್ಷಿಣ ಕನ್ನಡದ ಸೈಕ್ಯಾಟ್ರಿಸ್ಟ್ ಕನ್ಸಲ್ಟೆಂಟ್ ಆದ ಡಾಕ್ಟರ್ ಪ್ರಜಾಕ್ತಾ ರಾವ್ ಹವಲ್ದರ್ ಇದ್ದಾರೆ. ಮ್ಯಾಮ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಮೊದಲನೇದಾಗಿ ಈ ಮಾನಸಿಕ ಆರೋಗ್ಯ ದಿನವನ್ನ ಯಾಕೆ ಆಚರಿಸಬೇಕು ಅಂತ?
ನೋಡಿ, ಮಾನಸಿಕ ಈಗ ನೀವು ನೋಡ್ಬೇಕಾದ್ರೆ ದೈವಿಕ ವಿಷಯದಲ್ಲಿ ಏನು ಅನಾರೋಗ್ಯ ಇದೆ ಅದನ್ನ ಸಾಮಾನ್ಯವಾಗಿ ಎಲ್ಲ ಜನರಿಗೂ ಗೊತ್ತಿದೆ.
ಹ್ಮ್
ಬಟ್ ನೀವು ಮಾನಸಿಕ ಆರೋಗ್ಯ ಮತ್ತೆ ಕಾಯಿಲೆ ವಿಷಯ ಕೇಳಲಿಕ್ಕೆ ಹೋದ್ರೆ ಜನರಿಗೆ ಅದ್ರ ವಿಷಯದಲ್ಲಿ ಸ್ವಲ್ಪ ನಾಲೆಜ್ ಕಮ್ಮಿಯೇ ಇದೆ.
ಆ ನೋಲ್ ಹೌದು ಹೌದು ಹೌದು
ನಾಲೆಜು ಕಮ್ಮಿ ಇದೆ, ಅದ್ರ ವಿಷಯದಲ್ಲಿ ಸ್ವಲ್ಪ ಸ್ಟಿಗ್ಮಾನೂ ಇದೆ, ಸಂಕೋಚನೂ ಇದೆ.
ಹ್ಮ್ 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 ಹಾಂ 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 ಹೌದು ಹೌದು ಹಾಂ
ಯಾರು ಓಪನ್ಲಿ ಆಗಿ ಹೇಳುದಿಲ್ಲ ನಮಗೆ ಮಾನಸಿಕ ಕಾಯಿಲೆ ಇದೆ ಅಂತ. ಸೊ ಅದರಿಂದಾಗಿ ಆ ದಿನಕ್ಕೆ ಒಂದು ಮಹತ್ವ ಕೊಟ್ಟು ಆ ವಿಷಯದಲ್ಲಿ ಕಾಳಜಿ ಒಂದು ಜನರಲ್ಲಿ ಸ್ವಲ್ಪ ಜಾಸ್ತಿ ಆಗಲಿ ಅಂತ ಈ ದಿನವನ್ನು ನಾವು ಮಾಡುವಂಥದ್ದು.
ಹಾಂ ಹಾಂ ಮಾಡುವಂಥದ್ದು. ಓಕೆ,
ಸೊ ಪ್ರತಿ ವರ್ಷ ನಾವು ಇದನ್ನು ಅಕ್ಟೋಬರ್ ಹತ್ತನೇ ತಾರೀಕಿಗೆ ಮಾಡುವಂಥದ್ದು.
ಹೌದು ಹಾಂ ಹಾಂ ಹಾಂ
ಸೊ ಇದು ಹೇಗೆ ಬಂತು ಅಂತ ನೀವು ತಿಳ್ಕೊಳ್ಬೇಕಾದ್ರೆ, ಇದಕ್ಕೆ ಈಗ ಕೆಲವು ದಿನಗಳು ನೀವು ನೋಡಿರ್ಬೋದು, ಈಗ ಅಲ್ಝೈಮರ್ಸ್ ಡೇ ಇರ್ಬೋದು, ಯಾವುದೋ ಒಬ್ರು ಸೈಂಟಿಸ್ಟ್ ಅವ್ರದ್ದು ಬರ್ತ್ಡೇನ ನಾವು ಆ ಥರ ಆಲೋ ಇದು ಮಾಡುವಂಥದ್ದು.
ಹ್ಞೂ ಹ್ಞೂ ಹೌದು ಹ್ಞೂ ಹ್ಞೂ ಹೌದು ಹಾಂ ಹೌದು
But world mental health day ಯಾಕೆ ಅಕ್ಟೋಬರ್ ಟೆಂತೇ ಮಾಡ್ಬೇಕಂತ ನೋಡ್ಲಿಕ್ಕೆ ಹೋದ್ರೆ ಆ ಥರ ಯಾವುದು ವಿಷಯ ಇಲ್ಲ.
ಹ್ಞೂ ಹ್ಞೂ ಇಲ್ಲ.
ಬಟ್ ನೀವು ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ವಿಷಯ ಕೇಳಿರ್ಬೋದು, ಅದೇ ರೀತಿ ವರ್ಲ್ಡ್ ಫೆಡರೇಷನ್ ಅಂತ ಒಬ್ಬರು ಒಂದು ಸಂಸ್ಥೆ ಇದೆ.
ಹ್ಞೂ ಹ್ಞೂ ಹ್ಞೂ
ಸೊ ಆ ಸಂಸ್ಥೆಯವರು ಇದು ಒಂದು ಡೇಟನ್ನ ವರ್ಲ್ಡ್ ಮೆಂಟಲ್ ಹೆಲ್ತ್ ಡೇ ಅಂತ ನಾವು ಮಾಡ್ಬೇಕಂತ ಡಿಸೈಡ್ ಮಾಡಿರೋದು.
ಡಿಸೈ ಓಕೆ
ಇದು ಮಾಡಿರೋದು ನೈನ್ಟೀನ್ ನೈಂಟಿ ಟೂ ಅಲ್ಲಿ. ಸೊ ಆ ಆವಾಗದಿಂದ ಪ್ರತಿ ವರ್ಷ ನಾವು ಅಕ್ಟೋಬರ್ ಟೆಂತಿಗೆ ಒಂದು ವರ್ಲ್ಡ್ ಮೆಂಟಲ್ ಹೆಲ್ತ್ ಡೇ ಅಂತ ಅವೇರ್ನೆಸ್ ಡೇ ಹಾಗೆ ಇದೊಂದು ಮಾ ಸೆಲೆಬ್ರೇಟ್ ಮಾಡುವಂಥದ್ದು.
ಓಕೆ ಹ್ಞೂ ಹಾಂ ಸೆಲೆಬ್ರೇಟ್ ಮಾಡುವಂಥದ್ದು. ಓಕೆ,
ಸೊ ಹೇಗೆ ಎಲ್ಲರೂ ಈಗ ಒಂದು ಮದರ್ಸ್ ಡೇ ಇದೆ, ಫಾದರ್ಸ್ ಡೇ ಇದೆ, ಸೊ ಅದೇ ರೀತಿ ಈಗ ನಾವು ಮದರ್ಸ್ ಡೇ ಅಂತ ಹೇಳ್ಬೇಕಾದ್ರೆ ಅದು ಒಂದೇ ದಿವಸ ನಾವು ಅಮ್ಮನ ಪ್ರೀತಿ ಮಾಡೋದು ಆ ಥರ ಅಂತ ಅಲ್ಲ.
ಹೌದು ಹೌದು ಹಾಂ ಕರೆಕ್ಟ್,
ಸೊ ಪ್ರತಿ ವರ್ಷ ನಾವು ಇಡೀ ವರ್ಷ ಪೂರ್ತಿ ಅಮ್ಮನ ಪ್ರೀತಿ ಮಾಡ್ತೇವೆ.
ಕೇರ್ ಮಾಡಬೇಕು. ಹೌದು
ಸೊ ಅದೇ ರೀತಿ World Mental Health Day October tenth ಇದ್ರು ಅದೇ ದಿವಸ ನಾವು ಎಲ್ಲರೂ World Mental Health Day ಓ ಮೆಂಟಲ್ ಹೆಲ್ತ್ ಡೇ ವಿಷಯ ಮಾತಾಡ್ಬೇಕಂತಲ್ಲ.
ಹ್ಞೂ ಹ್ಞೂ ಅಲ್ಲ.
ಅದು ಇಡೀ ವರ್ಷ ನಾವು ಅದಕ್ಕೆ ಡೆಡಿಕೇಟ್ ಮಾಡಿ ಅದ್ರಲ್ಲಿ ಏನೆಲ್ಲ ನಾಲೆಜ್ ಇದೆ, ಅದ್ರ ಏನೆಲ್ಲ ಕಾಯಿಲೆಗಳಿದೆ, ಆ ವಿಷಯವನ್ನು ತಿಳ್ಕೊಳ್ಬೇಕಂತ ಜನರಿಗಾಗಿ ಇದೊಂದು ಅವೇರ್ನೆಸ್ ಡೇ ಅಂತ ಮಾಡಿರೋದು.
ಹ್ಞೂ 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 ಓಕೆ ಓಕೆ ಓಕೆ
ಸೊ ಇವಾಗ ಈ ಟಿ ವಿ ಪ್ರೋಗ್ರಾಮ್ ಆಗಿರ್ಬೋದು ಅಥವಾ ಎಲ್ಲ ನ್ಯೂಸ್ ಪೇಪರ್, ಈಗ ಸೋಷಿಯಲ್ ಮೀಡಿಯಾ ಅಂತೂ ತುಂಬಾನೇ ವೈರಲ್ ಇದೆ.
ಹ್ಞೂ ಹ್ಞೂ
ಸೊ ಎಲ್ಲ ಕಡೆ ಇದೊಂದು ವರ್ಲ್ಡ್ ಮೆಂಟಲ್ ಹೆಲ್ತ್ ಡೇ ಅಂತ ನೋಡುವಾಗ ಜನರು ಅಟ್ಲೀಸ್ಟ್ ಒಂದು ಆಲೋಚನೆ ಮಾಡ್ತಾರೆ, ಓ ಹೀಗೆ ಒಂದು ದಿವಸ ಇದೆ, ಇದರಲ್ಲಿ ಏನೆಲ್ಲ ಜನರು ಮಾತಾಡ್ತಾ ಇದ್ದೆ, ಇದರಲ್ಲಿ ಏನೆಲ್ಲ ಕಾಯಿಲೆಗಳಿದೆ, ಇದಕ್ಕೆ ನಾವು ಏನು ಮಾಡ್ಬೋದು, ಆ ಥರ ಒಂದು ನಾಲೆಜ್ ಬರಲಿ ಅಂತ ಈ ಒಂದು ಡೇನ ಸೆಲೆಬ್ರೇಟ್ ಮಾಡುವಂಥದ್ದು.
ಹ್ಞೂ ಹ್ಞೂ ಇದೆ ಅಂತ. ಹ್ಞೂ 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 ಓಕೆ ಓಕೆ ಈ ವಿಶ್ವ ಮಾನಸಿಕ ಆರೋಗ್ಯ ದಿನದ ವಿಶೇಷ ಅಂದರೆ ಏನು ಅಂತ?
ಸೊ ನಾನು ಹೇಳಿದಾಗೆ ನೈನ್ಟೀನ್ ನೈಂಟಿ ಟೂ ಇಂದ ಇದು ನಾವು ಮಾಡ್ತಾ ಬರ್ ಬರ್ತಾ ಇದ್ದೇವೆ ಪ್ರತಿ ವರ್ಷ.
ಹ್ಞೂ ಬರ್ತಾ ಇರುವಂಥದ್ದು.
ಸೊ ಪ್ರತಿ ವರ್ಷನೂ ಇದಕ್ಕೊಂದು ಥೀಮ್ ಅಂತ ನಾವು ಇಡ್ತೇವೆ.
ಓಕೆ ಹ್ಞೂ
ಸೊ ಈ ಥೀಮಿದು ಮಹತ್ವ ಏನಂದ್ರೆ ಅದು ಇಡೀ ವರ್ಷ ಆ ಥೀಮ್ ಅಕಾರ್ಡಿಂಗ್ ನಾವು ಅದಕ್ಕೆ ಬೇಕಾಗುವ ಕೆಲಸ ಮಾಡುವಂಥದ್ದು.
ಹ್ಞೂ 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 ಹ್ಞೂ
ಸೊ ಈ ವರ್ಷದ ಥೀಮ್ ನೀವು ನೋಡ್ಬೇಕಾದ್ರೆ it is access to mental health services in emergency and catastrophe.
ಹ್ಞೂ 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 ಹ್ಞೂ
So ಇದ್ರ ಅರ್ಥ ಏನಂದ್ರೆ ಈಗ ಈ ವರ್ಷನೇ ನೀವು ನೋಡಿರ್ಬೋದು ತುಂಬಾನೇ ಡಿಸಾಸ್ಟರ್ಸ್ ಆಗ್ತಾನೆ ಇದೆ.
ಹ್ಞೂ ಹ್ಞೂ ಹೌದು,
ಅದು ಫ್ಲಡ್ಸ್ ಇರ್ಬೋದು, ಪ್ಲೇನ್ ಕ್ರ್ಯಾಶ್ ಇರ್ಬೋದು, ಅಥವಾ ಕಂಟ್ರೀಸ್ ಮಧ್ಯದ ವಾರ್ ಇರ್ಬೋದು, ನಮ್ದು ಪ್ಯಾಂಡಮಿಕ್ನು ಒಂಥರ ಡಿಸಾಸ್ಟರ್ ಥರನೇ ಇತ್ತು.
ಕ್ರ್ಯಾಶ್ ಇರ್ಬೋದು. ಹೌದು ಮಧ್ಯ ಹೊಡೆದಾಟ. ಹ್ಮ್ ಹ್ಮ್ ಹ್ಮ್
ಸೊ ಈ ಥರ ಎಲ್ಲ ಸಡನ್ ಇವೆಂಟ್ಸ್ ಆಗುವಾಗ ಯಾರು ಅದಕ್ಕೆ ಒಂದು ರೆಡಿ ಅಂತ ಇರೋದಿಲ್ಲ. ಸಡನ್ ಆಗಿ ಓವರ್ ನೈಟ್ ಆಗುವಾಗ mental breakdown is very common ಆ ಟೈಮಲ್ಲಿ.
ಇರೋದಿಲ್ಲ, ಹೌದು. ಹ್ಮ್ ಓಕೆ.
ಸೊ ಆವಾಗ ತುಂಬಾನೇ ಜನರಿಗೆ ಟ್ರಾಮಾ ಆಗತ್ತೆ, ಸುಮಾರು ಜನರಿಗೆ ಗ್ರೀಫ್ ಆಗತ್ತೆ, ಅವ್ರದ್ದು ಯಾರ ಸಂಬಂಧಿಕರು ಕ್ಲೋಸ್ ರಿಲೇಟಿವ್ಸ್ ಆಗಲಿ ಮನೆಯಲ್ಲಿ ಯಾರ ತೀರ್ಕೊಂಡಿರ್ತಾರೆ.
ಹಾಂ ಓಕೆ. ಹ್ಮ್ ಹ್ಮ್
ಸೊ ಹಾಗೆ ಇರುವಾಗ ಅವ್ರಿಗೆ ಕೆಲವೊಮ್ಮೆ ಅದನ್ನ ಎಕ್ಸ್ಪ್ರೆಸ್ ಮಾಡಲಿಕ್ಕೂ ಆಗೋದಿಲ್ಲ, ಆ ಥರ ಟ್ರಾಮಾದಲ್ಲಿರ್ತಾರೆ.
ಹ್ಮ್ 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 ಹ್ಮ್
ಸೊ ಆ ಟೈಮಲ್ಲಿ ಮೆಂಟಲ್ ಹೆಲ್ತ್ ಕೇರ್ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ.
ಓಕೆ.
ಸೊ ಆ ಟೈಮ್ಗೆ ಇದ ಪರವಾಗಿ ಎಲ್ಲರಿಗೂ, ಅವ್ರ ಪೇಟೆಲಿರಲಿ ಹಳ್ಳಿಲಿರಲಿ ಎಲ್ಲಿ ಬೇಕಾರಿರಲಿ, ಅವ್ರಿಗೆ mental health services easily accessible ಆಗಬೇಕಂತ ಈ ವರ್ಷದ್ದು ಅದು ಮಹತ್ವ ಅಂತ ಹೇಳಿದ್ದಾರೆ.
ಹ್ಮ್ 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 ಓಕೆ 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 ಮಾನಸಿಕ ಅಸ್ವಸ್ಥತೆಯ ಬಗ್ಗೆ ಇರುವಂತಹ ಮೂಢನಂಬಿಕೆಗಳು ಅಂತ ಅಂದ್ರೆ ಯಾವುದು?
ಸೊ ನೀವು ನೋಡಬೇಕಾದ್ರೆ ಮಾನಸಿಕ ಕಾಯಿಲೆ ವಿಷಯದಲ್ಲಿ ಜನರಿಗೆ ನಾಲೆಜ್ಗಿಂತ ಮೂಢನಂಬಿಕೆನೇ ಇತ್ತೀಚೆಗೆ ತುಂಬಾನೇ ಜಾಸ್ತಿ ಇದೆ.
ಜಾಸ್ತಿ, ಹೌದು.
ಸೊ ಹಲವಾರು ಮೂಢನಂಬಿಕೆ ಇದೆ.
ಓಕೆ.
ಕೆಲವೊಂದು ಕೆಲವೊಮ್ಮೆ ನಮಗೆ ಕೇಳುವಾಗನೂ ಅನಿಸ್ತದೆ, ಅಯ್ಯೋ ಇದು ಹೇಗೆ ಜನರು ಆಲೋಚನೆ ಮಾಡ್ತಾ ಇದ್ದಾರೆ ಅಂತ.
ಹಾಂ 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 ಹಾಂ
ಸೊ ಮೊದಲನೇದಾಗಿ ಮೂಢನಂಬಿಕೆ ಅಂದ್ರೆ ನನಗೆ ಮಾನಸಿಕ ಕಾಯಿಲೆ ಬರುವುದಿಲ್ಲ ಅಂತ.
ಓಕೆ
ಇದೊಂದು ಸುಮಾರು ಜನರಲ್ಲಿ ಸ್ಟ್ರಾಂಗ್ ಫೀಲಿಂಗ್ ಇದೆ, ನಾನು ಈ ತರ ಇದ್ದೇನೆ, ನಾನು ತುಂಬಾ ಸ್ಟ್ರಾಂಗ್ ಪರ್ಸನಾಲಿಟಿ, ನನಗೆ ಮಾನಸಿಕ ಕಾಯಿಲೆ ಬರುವುದೇ ಇಲ್ಲ ಅಂತ.
ಓಕೆ ಓಕೆ ಓಕೆ
ಸೊ ಆಕ್ಚುಲಿ ನೀವು ಸ್ಟ್ಯಾಟಿಸ್ಟಿಕ್ಸ್ ನೋಡ್ಲಿಕ್ಕೆ ಹೋದ್ರೆ ಆ ಥರ ಯಾವುದೂ ಇರುವುದಿಲ್ಲ.
ಓಕೆ.
ಮಾನಸಿಕ ಕಾಯಿಲೆ ಯಾರಿಗೂ ವ್ಯತ್ಯಾಸ ಮಾಡದೆ, ಅವರು ತುಂಬಾ ಏನು ಹಣ ಇಲ್ದಿದ್ದವ್ರು ಇರ್ಬೋದು, ತುಂಬಾ ಶ್ರೀಮಂತರು ಇರ್ಬೋದು, ಏನ್ ಸಕ್ಸಸ್ ನೋಡದೆ ಇದ್ದವ್ರು ಇರ್ಬೋದು, ಅಥವಾ ತುಂಬಾ ಹೈಲಿ ಸಕ್ಸಸ್ಫುಲ್ ಇರ್ಬೋದು.
ಮಾ ಹಾಂ ಹ್ಞೂ ಓ ಆದವ್ರು ಇರ್ಬೋದು.
ಇವನ್ ನೀವು ನೋಡಿದ್ರೆ ತುಂಬಾ ಸೆಲೆಬ್ರಿಟೀಸಿಗೂ ಮಾನಸಿಕ ಕಾಯಿಲೆ ಇದೆ ಅಂತ ಅವ್ರು ಇವಾಗ ಹೊರಗೆ ಬರ್ತಾ ಇದ್ದೆ. ಓಕೆ, ಸೊ ಆ ಥರ ಇರ್ಬೋದು, ಅಥವಾ ಹೈಲಿ ಎಜುಕೇಟೆಡ್ ಜನ ಇರ್ಬೋದು, ತುಂಬಾ ಎಜುಕೇಶನ್ ಕಮ್ಮಿ ಇರ್ಬೋದು, ಮೇಲ್ಸ್ ಇರ್ಬೋದು, ಫೀಮೇಲ್ಸ್ ಇರ್ಬೋದು.
ಓಕೆ. ಹ್ಞೂ ಹ್ಞೂ
ಆ ಥರ ಯಾವ ವ್ಯತ್ಯಾಸ ಮಾಡದೆ ಮಾನಸಿಕ ಕಾಯಿಲೆ ಯಾರಿಗೂ ಆ್ಯಕ್ಚುಲಿ ಬರ್ಬೋದು.
ಬರ್ಬೋದು.
ಹೇಗೆ ಡಯಾಬಿಟೀಸ್, ಹೈಪರ್ ಟೆನ್ಷನ್ ಈಗಿನ ಕಾಲದಲ್ಲಂತೂ ವೆರಿ ಕಾಮನ್ ಆಗಿದೆ.
ಹೌದು ಹೌದು.
ಸೊ ಅದು ಹೇಗೆ ಎಲ್ಲರಿಗೂ ಬರುತ್ತೆ ಅದೇ ರೀತಿ ಮಾನಸಿಕ ಕಾಯಿಲೆನೂ ಯಾರಿಗೂ ಬರ್ಬೋದು. ಸೊ ಅದು ಮೊದಲನೇ ಮೂಢನಂಬಿಕೆ ಜನರಲ್ಲಿ ಇರೋದು.
ಓಕೆ ಓಕೆ ಓಕೆ.
ಸೆಕೆಂಡ್, ನೀವು ನೋಡಿರ್ಬೋದು ಕೆಲವೊಮ್ಮೆ ಪಿಕ್ಚರ್ಸ್ ಇಲ್ಲೆಲ್ಲ ತೋರಿಸ್ತಾರೆ, ಸೈಕ್ಯಾಟ್ರಿಕ್ ಏನಾದ್ರು ಪ್ರಾಬ್ಲಮ್ ಇದ್ರೆ ತುಂಬಾ ವೈಲೆಂಟ್ ಆಗಿರ್ತಾರೆ ಅವ್ರನ್ನ.
ಹಾಂ ಹಾಂ ಹ್ಞೂ
ಸೊ ಜನರು ನೆನೆಸ್ತಾರೆ ಸೈಕ್ಯಾಟ್ರಿಕ್ ಪ್ರಾಬ್ಲಮ್ ಇದ್ದವ್ರು ಯಾವತ್ತು ಒಂದು ರೂಮಲ್ಲಿ ಕಟ್ ಹಾಕಬೇಕು ಅಥವಾ ಹಾಸ್ಪಿಟಲ್ ಅವ್ರನ್ನ ಕಟ್ ಹಾಕಬೇಕು, ಆ ಥರ ಆಲೋಚನೆ ಇರುತ್ತೆ.
ಕರೆಕ್ಟ್. ಆ ಹಾಂ ಹಾಂ
ಬಟ್ ನೀವು ಕರೆಕ್ಟಾಗಿ ನೋಡ್ಲಿಕ್ಕೆ ಹೋದ್ರೆ ಬರೀ ಟೆನ್ ಟು ಫಿಫ್ಟೀನ್ ಪರ್ಸೆಂಟ್ ಮಾನಸಿಕ ತೊಂದರೆ ಇದ್ದವರು, ಅದರಲ್ಲಿ ತೀವ್ರ ಥರದ್ದು ಮಾನಸಿಕ ತೊಂದರೆ ಇದ್ದವರು ಯಾರಿಗೆ ಏನು ಟ್ರೀಟ್ಮೆಂಟೇ ಕೊಡಿಸ್ಲಿಲ್ಲ, ಸೊ ಅಂಥವರಲ್ಲಿ ಸ್ವಲ್ಪ ವೈಲೆನ್ಸ್ ಕಂಡು ಬರ್ಬೋದು.
ಹ್ಞೂ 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 ಓಕೆ ಓಕೆ
ಅದಲ್ಲದೆ ಬೇರೆಯವರು ಕಂಪ್ಲೀಟ್ ಕೆಲವರು ತುಂಬ ನಾರ್ಮಲ್ ಆಗಿರ್ತಾರೆ. ನೀವು ಅವ್ರ ಹತ್ರ ಮಾತಾಡಿದ್ರೆ ನಿಮಗೆ ಗೊತ್ತೂ ಆಗೋದಿಲ್ಲ ಅವರಿಗೆ ಅವ್ರ ಮೆಡಿಕೇಶನ್ಸ್ ಇದ್ದಾರಾ ಅಂತ.
ಓಕೆ. ಏನು ಅಂತ. ಓಕೆ ಓಕೆ
ಸೊ ಆ ಥರ ತುಂಬ ಕಾಮನ್ಲಿ ಕಂಡು ಬರುತ್ತೆ.
ಓಕೆ.
ಸೊ ಆ ಥರ ಖಾಲಿ ವೈಲೆಂಟ್ ಇರೋರು ಮಾತ್ರ ಮಾನಸಿಕ ತೊಂದರೆ ಇರೋದು ಅಥವಾ ಮಾನಸಿಕ ತೊಂದರೆ ಇದ್ದವ್ರು ಯಾವತ್ತೂ ವೈಲೆಂಟ್ ಇರ್ತಾರೆ, ಅದು ಇನ್ನೊಂದು ಮೂಢನಂಬಿಕೆ ಜನರಲ್ಲಿ ಇರುವಂಥದ್ದು.
ಹ್ಞೂ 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 ಓಕೆ ಓಕೆ.
ಮೂರನೇ ಮೂಢನಂಬಿಕೆ ಹೇಳಬೇಕಾದ್ರೆ ನೀವು ನೋಡ್ಬೇಕಾದ್ರೆ ಕೆಲವೊಮ್ಮೆ ಮಾನಸಿಕ ತೊಂದರೆಗೆ ಜನರು ಟೆಂಪಲಿಗೆ ಹೋಗ್ತಾರೆ ಅಥವಾ ಏನೋ ದರ್ಗಾಕ್ಕೆ ಹೋಗ್ತಾರೆ.
ಹೌದು. ಹಾಂ
ಸೊ ಅವರಲ್ಲಿ ಒಂದು ಮೂಢನಂಬಿಕೆ ಇದೆ, ಇದು ಏನೋ ಮುಂಚಿನ ಜನ್ಮದ ಪಾಪ ಇರ್ಬೋದು ಅಥವಾ ಏನಾದ್ರು ಭೂತ ಪ್ರೇತದ ಏನೋ ತೊಂದರೆ ಇರ್ಬೋದು, ಸೊ ಆ ಥರ, ಅಥವಾ ನಮ್ದು ಜಾತಕದಲ್ಲಿ ಏನೋ ದೋಷ ಇರ್ಬೋದು.
<laughs> ಕರೆಕ್ಟ್. ಹೌದು ಹೌದು ಹೌದು. ದೋಷ ಇರ್ಬೋದು ಅಂತ.
ಸೊ ಈ ತರ ಸುಮಾರು ಅಲ್ಲೇ ಪೂಜೆ ಮಾಡ್ತಾ ಅದರಲ್ಲೇ ಇರ್ತಾರೆ ಸುಮಾರು ಜನರು.
ಹಾಂ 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 ಓಕೆ
ಸೊ ಯಾವತ್ತೂ ನಾವು ಮೆಂಟಲ್ ಹೆಲ್ತ್ ಪ್ರೊಫೆಷನಲ್ಸ್ ಹೇಳೋದಿಲ್ಲ ನೀವು ಪೂಜೆ ಮಾಡಬೇಡಿ ಅಂತ, Because ದೇವರು ಎಲ್ಲರಿಗಿಂತ ದೊಡ್ಡವರು, ಫೇತ್ ಅಂತೂ ಇರಲೇಬೇಕು.
ಓಕೆ. ಹೌದು ಹೌದು.
ಬಟ್ ನಾವು ಯಾವತ್ತು ಹೇಳೋದಂದ್ರೆ ಅದಕ್ಕೆ ಯಾವುದು ಸೈನ್ಸ್ ಬ್ಯಾಕ್ಗ್ರೌಂಡಲ್ಲಿ ಪ್ರೂವ್ ಮಾಡ್ಲಿಕ್ಕೆ ಆಗೋದಿಲ್ಲ. ಸೊ ಯಾವತ್ತು ನೀವು ಪೂಜೆ ಮಾಡುವಂಥದ್ದಿದ್ರೆ ಮಾಡಿ, ಅದಕ್ಕೆ ಯಾರು ಅಡ್ಡ ಬರೋದಿಲ್ಲ.
ಆಗುದಿಲ್ಲ ಅಂತ. ಹಾಂ ಹಾಂ ವಾ
ಬಟ್ ಅದ್ರ ಜೊತೆಗೆ ಪ್ಲೀಸ್ ಟ್ರೀಟ್ಮೆಂಟ್ ಒಂದು ಕರೆಕ್ಟಾಗಿ ತಗೊಳ್ಳಿ.
ತಗೊಳ್ಳಿ ಅಂತ. ಹೌದು,
ಸೊ ದೇವ್ರು ಕೊಟ್ಟಿರೋ ಟ್ರೀಟ್ಮೆಂಟ್ ಅವೈಲೇಬಲ್ ಇರುವಾಗ ಅದನ್ನ ಬಿಟ್ಟು ಖಾಲಿ ಪೂಜೆ ಮಾಡೋದ್ರಲ್ಲಿ ಫೋಕಸ್ ಮಾಡಿ ತೀವ್ರ ಮಾನಸಿಕ ತೊಂದರೆ ಆಗುವ ಹಾಗೆ ಮಾಡದಿದ್ದಾಗೆ ಬೇಗ ಟ್ರೀಟ್ಮೆಂಟು ತಗೊಳ್ಳಿ.
ಕರೆಕ್ಟ್ ಕರೆಕ್ಟ್. ಪೂಜೆ ಹೌದೌದು, ಮಾಡ್ಕೋಬಾರ್ದು. ಓಕೆ, ತೊ
ನಿಮ್ಗೆ ಏನು ಪೂಜೆ ಮಾಡಲಿಕ್ಕಿದೆ, ಪುರಸ್ಕಾರ ಮಾಡಿ ಅದನ್ನು ಮಾಡಿ, ಪರವಾಗಿಲ್ಲ.
ಮಾಡಿ. ಹಾಂ, ಕರೆಕ್ಟ್ ಮಾಡಬೇಕಂತ.
ಬಟ್ ಟ್ರೀಟ್ಮೆಂಟ್ ಒಂದು ಕರೆಕ್ಟಾಗಿ ಮಾಡಬೇಕಂತ. ಸೊ ಇದು ಮೂರನೇ ಮೂಢನಂಬಿಕೆ.
ಹ್ಞೂ
ನಾಲ್ಕನೇದು ಕಾಮನ್ ಆಗಿ ಜನರಲ್ಲಿ ಕಂಡು ಬರುವುದಂದ್ರೆ ಮಾನಸಿಕ ತೊಂದರೆ ಹರಡ್ತದ ಅಂತ. ಈಗ ಹೇಗೆ ಶೀತ ಜ್ವರ ಒಬ್ರಿಗೆ ಒಬ್ರಿಗೆ ಹರಡ್ತದಲ್ಲ, ಸೊ ಅವ್ರು ನೆನೆಸ್ತಾರೆ ಈಗ ಮಾನಸಿಕ ಯಾರೋ ಒಬ್ರಿಗೆ ಮಾನಸಿಕ ತೊಂದರೆ ಇದೆ, ಅವ್ರ ಜೊತೆ ನಾವು ಇದ್ರೆ ಅಥವಾ ಅವ್ರ ಜೊತೆ ನಾವು ಮಾತಾಡಿದ್ರೆ ಅದು ನಮಗೂ ಬರತ್ತಾ ಅಂತ.
ಹ್ಞೂ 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 ಹ್ಞೂ
ಸೊ ಆ ಥರ ಮಾ ಮೂಢನಂಬಿಕೆನೂ ಇದೆ.
ಹಾಂ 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 ಯೋ ಓಕೆ ಓಕೆ
ಸೊ ಕೆಲವೊಮ್ಮೆ ನಾವು ಅಡ್ಮಿಷನ್ ಕೊಡುವಾಗನು ಸೈಕ್ಯಾಟ್ರಿ ವಾರ್ಡ್ ಕೊಟ್ಟರೆ ಅವ್ರು ಹೇಳ್ತಾರೆ, ಅಯ್ಯೋ ನಮಗೆ ಅಲ್ಲಿ ವಾರ್ಡಿಗೆ ಬೇಡಪ್ಪ, ಅವ್ರನ್ನ ನೋಡಿದ್ರೆ ನಮಗೆ ಹುಚ್ಚಿಡಿತದೆ ಅಂತ.
ಓಕೆ.
ಸೊ ಆ ಥರ ಆ್ಯಕ್ಚುಲಿ ಯಾವುದು ಹಾಗೆ ಆಗೋದೇ ಇಲ್ಲ.
ಹಾಂ, ಆಗೋದಿಲ್ಲ. ಓಕೆ.
Because ಮಾನಸಿಕ ತೊಂದರೆ ನಿಮ್ಮದು ಬ್ರೈನಲ್ಲಿ ಆಗೋ ಹಾರ್ಮೋನಲ್ ಅಪ ಅಥವಾ ರಾಸಾಯನಿಕ ಇದು ಏನು ನ್ಯೂರೋ ಟ್ರಾನ್ಸ್ಮಿಟರ್ಸ್ ಇದೆ ಅದು ಏರ್ಪೇರಿಂದ ಆಗುವಂಥದ್ದು.
ಹಾಂ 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 ಆಗುವಂಥದ್ದು,
ಸೊ ಹೀಗೆ ಒಬ್ಬರಿಂದ ಇನ್ನೊಬ್ಬರಿಗೆ ಹರಡುದಿಲ್ಲ ಅದು.
ಹರಡೋದಿಲ್ಲ. ಓಕೆ, ಮೂಢನಂಬಿಕೆ.
ಸೊ ಅದು ಇನ್ನೊಂದು ಮೂಢನಂಬಿಕೆ ಹೇಳಬೇಕಾದ್ರೆ.
ಓಕೆ,
ಸೊ ಈ ಥರ ಸುಮಾರು ಬೇರೆ ಬೇರೆ ಥರದ್ದು ಎಕ್ಸಾಂಪಲ್ಸ್ ಇದೆ ಮೂಢನಂಬಿಕೆ.
ಎಕ್ಸಾಂಪಲ್ಸ್ ಇದೆ. ಓಕೆ
ಬಟ್ ಯಾವತ್ತೂ ಡಾಕ್ಟರ್ಸ್ನ ಮೆಂಟಲ್ ಹೆಲ್ತ್ ಪ್ರೊಫೆಷನಲ್ನ ನೀವು ಕನ್ಸಲ್ಟ್ ಮಾಡಿದರೆ ಅವ್ರು ನಿಮಗೆ ಕರೆಕ್ಟಾಗಿ ಹೇಳ್ತಾರೆ ಏನು ತೊಂದರೆ ಇದೆ, ಯಾಕೆ ಆಗ್ತಾ ಇದೆ ಅಂತ.
ಓಕೆ ಓಕೆ. ಹ್ಞೂ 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 ಹ್ಞೂ
ಸೊ ಕರೆಕ್ಟಾಗಿ ಟ್ರೀಟ್ಮೆಂಟ್ ಪಡೆದರೆ ನೀವು ಬೇಗ ಗುಣಮುಖ ಆಗ್ಬೋದಾ ಅಂತ.
ಓಕೆ, ಆಗ್ಬೋದಂತ. ಈಗ ಇದು ಯಾವ ಏಜ್ ಗ್ರೂಪಲ್ಲಿ ಜಾಸ್ತಿ ಕಾಣಿಸುತ್ತೆ ಅಂತ?
ನೀವು ಕರೆಕ್ಟ್ ಸ್ಟ್ಯಾಟಿಸ್ಟಿಕ್ಸ್ ನೋಡ್ಲಿಕ್ಕೆ ಹೋದರೆ ಇತ್ತೀಚೆಗೆ ಯಾವ ಏಜ್ ಬ್ಯಾರಿಯರು ಇಲ್ಲ.
ಓಕೆ. ಹಾಂ,
ಆರು ವರ್ಷದ ಮಗುವಿಂದ ಹಿಡಿದು ಸಿಕ್ಸ್ಟಿ ಇಯರ್ಸ್ನವರವರೆಗೂ ನಮಗೆ ಮಾನಸಿಕ ತೊಂದರೆ ಕಂಡು ಬರುತ್ತೆ.
ಹಿಡಿದು. ಓ ಓಕೆ.
ಈವನ್ ಏಯ್ಟಿ ಇಯರ್ಸ್ ಇದ್ದು ಕೆಲವೊಮ್ಮೆ ಕಂಡು ಬರುತ್ತೆ.
ಹಾಂ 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 ಹಾಂ.
ಬಟ್ ಕಾಮನ್ ಏಜ್ ಗ್ರೂಪ್ ನೋಡಬೇಕಾದ್ರೆ usually eighteen to thirty years.
ಹ್ಞೂ ಹ್ಞೂ
So ಈ ಏಜ್ ಗ್ರೂಪಲ್ಲಿ ಜಾಸ್ತಿ ಆಗಿ ಮಾನಸಿಕ ತೊಂದರೆ ಕಂಡು ಬರೋದು ಅಡಾಲಸೆಂಟ್ ಮತ್ತು ಅಡಲ್ಟ್ಹುಡ್ಡಲ್ಲಿ.
ಹ್ಞೂ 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 ಹ್ಞೂ
because ಈ ಏಜ್ ಗ್ರೂಪಲ್ಲಿ ತುಂಬ ಜನರು ಕ್ಯೂರಿಯಾಸಿಟಿ ಇರುತ್ತೆ, ತುಂಬ ಜನರು ಡ್ರಗ್ಸ್ ಅಡಿಕ್ಷನ್ ಅದಕ್ಕೆ ಒಳಗಾಗ್ತಾರೆ.
ಹ್ಞೂ ಹೌದು. ಹಾಂ ಹಾಂ.
ಹಾಗೂ ತುಂಬ ಅದೇ ಏಜ್ ಗ್ರೂಪಲ್ಲಿ ತುಂಬ ಪ್ರೊಡಕ್ಟಿವಿಟಿ ಸ್ಟ್ರೆಸ್ ಇದೆ.
ಹ್ಞೂ ಹ್ಞೂ
ನಾನು ಎಕ್ಸಾಮಲ್ಲಿ ಮಾರ್ಕ್ಸ್ ತರಬೇಕು, ನನಗೆ ಈ ಅಡ್ಮಿಷನ್ ಆಗಬೇಕು, ಅಲ್ಲಿ ನಾನು ಟಾಪರ್ ಆಗಬೇಕು, ನನಗೆ ಜಾಬ್ ಆಗಬೇಕು, ಜಾಬ್ ಆದಮೇಲೆ ಜಾಬಲ್ಲಿ ಸ್ಟ್ರೆಸ್, ಹ್ಯಾರಾಸ್ಮೆಂಟ್ ಆ ತೊಂದರೆ.
ಹ್ಞೂ ಓಕೆ ಓಕೆ.
ಸೊ ಹೆಚ್ಚಾಗಿ ಈ age group eighteen to thirty ನಾವು ಹೇಳ್ಬೋದು ಹೆಚ್ಚಾಗಿ ಕಂಡು ಬರುವಂಥದ್ದು.
ಹೌದು. ಹ್ಞೂ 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 ಓಕೆ ಓಕೆ. ಹಾಗೆಯೇ ಈಗ ಈ ವಿಷಯದಲ್ಲೇ ಈ ಆತ್ಮಹತ್ಯೆಗಳೆಲ್ಲ ಜಾಸ್ತಿ ಮಾಡ್ತಾರಲ್ವ, ಆತ್ಮಹತ್ಯೆ ತನಕ ಹೋಗೋದಕ್ಕೆ ಏನು ಕಾರಣ ಇರ್ಬೋದು ಅಂತ?
ಸೊ ನಾವು ಆತ್ಮಹತ್ಯೆ ಅಂತ ಹೇಳುವಾಗ ಇವಾಗ ತುಂಬಾ ಕಾಮನ್ ಆಗ್ತಾ ಇದೆ ಆತ್ಮಹತ್ಯೆ.
ಹ್ಞೂ
ಸೊ ಮುಂಚೆ ಅದರಲ್ಲೂ ಸ್ಟೂಡೆಂಟ್ಸ್ ಸುಸೈಡ್ ಮಾಡೋದಂತೂ ನೀವು ಪ್ರತಿ ದಿವಸ ಪೇಪರ್ಲಿ ನೋಡ್ಬೋದು.
ಹೌದು ಹೌದು ಹೌದು. ನೋ ಬರ್ತಾ ಇರುತ್ತೆ. ಹೌದು.
ಸ್ಪೆಷಲಿ ಈ ನೀಟ್ ಎಕ್ಸಾಮ್ ಅಥವಾ ಏನಾದ್ರು ಕಾಂಪಿಟೇಟಿವ್ ಎಕ್ಸಾಮ್ಸ್ ಆಗುವಾಗ ಅಂತೂ ಸುಸೈಡ್ ತುಂಬಾ ಜಾಸ್ತಿ ಆಗಿದೆ.
ಹ್ಞೂ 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 ಬರ್ತದೆ. ಹೌದು.
ಸೊ ಯಾವತ್ತೂ stress one of the important factor suicide ಆಗ್ಲಿಕ್ಕೆ ಮಾಡ್ಕೊಳ್ಳಿಕ್ಕೆ.
ಹ್ಞೂ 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 ಮಾಡ್ಕೊಳ್ಳಿಕ್ಕೆ.
ಬಟ್ ಇನ್ನೊಂದೊಂದಿದೆ, ಪ್ರತಿ ಸುಸೈಡು ಮಾನಸಿಕ ತೊಂದರೆಯಿಂದನೇ ಆಗ್ಬೇಕಂತ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಈಗ ಮಾನಸಿಕ ಕಾಯಿಲೆ ಇರೋರು ಸುಸೈಡ್ ಮಾಡುವ ಚಾನ್ಸಸ್ ಇದೆ. ಬಟ್ ಕೆಲವೊಮ್ಮೆ ಸುಸೈಡ್ ಖಾಲಿ ಸಡನ್ ಥಾಟ್, ಅದು ಇಂಪಲ್ಸಿವ್ ಇಂದನೂ ಸುಸೈಡ್ ಮಾಡ್ಕೊಳ್ತಾರೆ.
ಹ್ಞೂ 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 ಹಾಂ ಓಕೆ ಓಕೆ.
ಈಗ ಸಡನ್ ಆಗಿ ಯಾರು ತುಂಬ ವೆಲ್ ಟು do ಇದ್ದಾರೆ, ಸಡನ್ ಕಂಪನಿಯಲ್ಲಿ ಲಾಸ್ ಆಯ್ತು, ಸೊ ಆ ಥರ ಇರುವಾಗ
ಹ್ಞೂ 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 ಅವ್ರಿಗೇನು ಮಾಡೋದಕ್ಕೆ.
ಅದಕ್ಕೆ ಗೊತ್ತಾಗದೆ
ಹಾ, ಅವರಿಗೆ ಸಡನ್ ಆಗಿ ಇದು ಟ್ರಾಮಾನ ಹೇಗೆ ಮಾಡೋದಂತ ಗೊತ್ತಾಗದೆ ತುಂಬ ಸಾಲ ಎಲ್ಲ ಇರ್ತದೆ.
ಗೊತ್ತಾಗದೆ ಹಾಂ ಹೌದು,
ಸೊ ಅದರಿಂದ ಒಂದು ಹೊರಗಾಗುವಂತ ಸುಸೈಡ್ ಮಾಡುವಂಥದ್ದು ಇರುತ್ತೆ.
ಸೂಸೈಡ್ ಮಾಡ್ಕೋದು. ಹೌದು. ಹಾಂ.
ಕೆಲವೊಮ್ಮೆ ಲಾಂಗ್ ಟರ್ಮ್ ಕಾಯಿಲೆಗಳಿರ್ಬೋದು, ಕ್ಯಾನ್ಸರ್ ಇರ್ಬೋದು, ಅಥವಾ ತುಂಬ ಫಿಸಿಕಲ್ ಪೇನ್ ಇರ್ಬೋದು ಯಾವುದೋ ಕಾಯಿಲೆಯಿಂದ.
ಹ್ಞೂ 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 ಹ್ಞೂ
ಸೊ ಅದರಿಂದ ನಾನು ಹೊರಗೆ ಬರಬೇಕಂತ ಸುಸೈಡ್ ಮಾಡುವ ಚಾನ್ಸಸ್ಸು ಇರುತ್ತೆ.
ಓಕೆ. ಹ್ಞೂ
ಮತ್ತು ಕೆಲವು ಸ್ಟೂಡೆಂಟ್ಸಲ್ಲಿ ಎಕ್ಸಾಮ್ ಸ್ಟ್ರೆಸ್, ಎಕ್ಸಾಮಲ್ಲಿ ನನಗೆ ಮಾರ್ಕ್ಸ್ ಬರಲಿಲ್ಲ, ಅಪ್ಪ ಅಮ್ಮ ಏನೋ ಬೈತಾರೆ, ನನಗೆ ಬೇಕಾಗಿದ್ದು ನನಗೆ ಸಬ್ಜೆಕ್ಟ್ ಸಿಗ್ತಾ ಇಲ್ಲ, ಕಾಲೇಜ್ ಸಿಗ್ತಾ ಇಲ್ಲ.
ಹ್ಞೂ ಬೈತಾರೆ.
ಸೊ ಆ ಥರ ಸಡನ್ ಆಗಿ ಇರುವಾಗ ಕೆಲವೊಮ್ಮೆ ನೀವು ನೋಡಿರ್ಬೋದು, ರಿಸಲ್ಟ್ ಬರುವ ಮುಂಚೆನೇ ಸೂಸೈಡ್ ಮಾಡ್ಕೊಳ್ತಾರೆ ಭಯ ಪಡ್ಕೊಂಡು.
ಹಾಂ ಹೌದು, ಭಯ ಪಟ್ಕೊಂಡು.
ಸೊ ಆ ಥರನೂ ಇರ್ಬೋದು.
ಓಕೆ
ಸೊ ಆ ಕೆಲವೊಂದು ಮಾನಸಿಕ ಕಾಯಿಲೆಯಿಂದನೂ ಸೂಸೈಡ್ ಆಗಿ ಆಗುವ ಚಾನ್ಸಸ್ ಇರುತ್ತೆ.
ಓಕೆ ಆಗಿರುತ್ತೆ. ಹಾಂ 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 ಹ್ಞೂ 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 ಹ್ಞೂ
ಡಿಪ್ರೆಷನ್ ಆಗಿರಲಿ, ಸ್ಕಿಜೋಫ್ರೇನಿಯಾ ಅಂತ ನಾವು ಸೈಕೋಸಿಸ್ ಹೇಳ್ತೇವೆ, ಸೊ ಅದರಲ್ಲೂ ಸೂಸೈಡ್ ಆಗುವ ಚಾನ್ಸಸ್ ಇರುತ್ತೆ. ಸೊ ಇದೆಲ್ಲನೂ ಕೆಲವೊಂದು ರಿಸ್ಕ್ ಫ್ಯಾಕ್ಟರ್ಸ್ ಸುಸೈಡ್ ಆಗಲಿಕ್ಕೆ.
ಹ್ಞೂ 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 ಓಕೆ. ಸೊ ಇದನ್ನು ತಡೆಗಟ್ಟೋದಕ್ಕೆ ನಾವೇನು ಮಾಡ್ಬೋದು ಅಂತ?
ಅದೇ ಆ್ಯಕ್ಚುಲಿ ಈಗವಾಗ ನಾವು ಸ್ಟ್ಯಾಟಿಸ್ಟಿಕ್ಸ್ ನೋಡ್ಲಿಕ್ಕೆ ಹೋದರೆ ಎವ್ರಿ ಫಾರ್ಟಿ ಸೆಕೆಂಡ್ಸಿಗೆ ಒಂದು ಸುಸೈಡ್ ಆಗ್ತದಂತೆ ಗ್ಲೋಬಲಿ.
ಹ್ಞೂ ಓಕೆ ಓಕೆ.
ಸೊ ಇವಾಗ ನಿಮ್ಮದು ಶೋ ಆಗಿ ಈಗ ಎಷ್ಟು ಮಿನಿಟ್ಸ್ ಆಯಿತು, ನೀವೇ ಆಲೋಚನೆ ಮಾಡ್ಬೋದು ಎಷ್ಟು ಜನರದ್ದು ಸುಸೈಡ್ ನ್ಯೂಸ್ ಬರ್ಬೋದಾ ಅಂತ.
ಹಾಂ ಹೌದು, ಸೂಸ್ ಬರ್ಬೋದು.
ಸೊ ಅಷ್ಟು ಕಾಮನ್ ಆಗಿದೆ ಈಗ ಸುಸೈಡ್. ಸೊ ಕೆಲವರಿಗೆ ಏನು ನಂಬಿಕೆ ಇದು ಆಲೋಚನೆ ಇರುತ್ತೆ ಅಂದರೆ ಸುಸೈಡ್ ಮಾಡೋದು ನಮ್ಗೆ ಯಾರಿಗೂ ಗೊತ್ತೇ ಆಗೋದಿಲ್ಲ, I ಮೀನ್ ಏನು ವಾರ್ನಿಂಗ್ ಸೈನ್ಸೇ ಇರುವುದಿಲ್ಲ ಅಂತ.
ಹ್ಞೂ ಹ್ಞೂ ಹ್ಞೂ
ಬಟ್ ಅದು ಆ್ಯಕ್ಚುಲಿ ಎಲ್ಲಕ್ಕಿಂತ ದೊಡ್ಡದು ತಪ್ಪದು.
ಓಕೆ ಓಕೆ.
ಯೂಶ್ವಲಿ ಸುಸೈಡ್ ಮಾಡೋರು ವಾರ್ನಿಂಗ್ ಸೈನ್ಸ್ ಕೊಟ್ಟೇ ಕೊಟ್ಟಿರ್ತಾರೆ.
ಹಾಂ ಹಾಂ ಹಾಂ
ಬಟ್ ನಮ್ಮದು ಹೈ ಫೇಸ್ ಲೈಫಲ್ಲಿ ನಮಗೆ ಅದನ್ನ ಕಾನ್ಸಂಟ್ರೇಟ್ ಮಾಡುವಷ್ಟು ನಾವು ಮಾಡ್ಲಿಕ್ಕೆ ಹೋಗೋದಿಲ್ಲ.
ಮಾ ಹೋಗೋದಿಲ್ಲ.
ಅಥವಾ ಕೆಲವೊಮ್ಮೆ ನಾವು ತುಂಬ ಲೈಟ್ಲಿ ತಗೊಳ್ತೇವೆ, ಅವ್ರು ಸುಮ್ಮನೆ ಹೇಳ್ತಾ ಇರ್ಬೋದು, ಆ ಥರ ಮಾಡಲಿಕ್ಕಿಲ್ಲ ಅಂತ.
ಹ್ಞೂ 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 ಹಾಂ ಹಾಂ ಹಾಂ
ಸೊ ಆ ಥರ ಹಲವಾರು ವಾರ್ನಿಂಗ್ ಸೈನ್ಸ್ ಇದೆ.
ಹ್ಞೂ
ಮೊದಲನೇ ಆಗಿ ಸುಸೈಡ್ ಮಾಡೋರು ಸುಮಾರು ಟೈಮಿಂದ ಅದಕ್ಕೆ ಪ್ಲ್ಯಾನಿಂಗ್ ಮಾಡಿರ್ತಾರೆ.
ಹ್ಞೂ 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 ಹ್ಞೂ
ಸೊ ಗೂಗಲಲ್ಲಿ ಹುಡುಕಿರುವಂಥದ್ದು ಯಾವ್ಯಾವ ಥರದ್ದು ಹೇಗೆ ಸುಸೈಡ್ ಮಾಡ್ಕೊಳ್ಬೋದು, ಕೆಲವೊಮ್ಮೆ ಪೇನ್ಲೆಸ್ ಡೆತ್ ಹೇಗೆ ಆಗ್ತದೆ ಅಂದರೆ ಯಾವ ಸುಸೈಡ್ ಮಾಡಿದರೆ ನಮಗೆ ನೋವು ತುಂಬ ಕಮ್ಮಿ ಆಗ್ತದೆ, ಸೊ ಆ ಥರ ಮಾಡುವಂಥದ್ದು, ಅಂಗಡಿ ಹೋಗಿ ಅದಕ್ಕೆ ಬೇಕಾಗುವ ಪೆಸ್ಟಿಸೈಡ್ಸ್ ಅಂಥದ್ದೇನೋ ಹಿಡ್ಕೊಂಡು ಬರುವಂಥದ್ದು.
ಓಕೆ ಓಕೆ. ನೋವಾಗಲ್ಲ ಅಂತ. ಓಕೆ ಓಕೆ.
ಸೊ ಆ ಥರ ಪ್ಲ್ಯಾನಿಂಗ್ ಮಾಡ್ತಾ ಇರ್ತಾರೆ ಕೆಲವರು.
ಹಾಂ ಹಾಂ ಹಾಂ
ಸೊ ಸಡನ್ ಆಗಿ ಅವ್ರ ಬಿಹೇವಿಯರ್, ವರ್ತನೆಯಲ್ಲಿ ಡಿಫ್ರೆನ್ಸ್ ಕಾಣ್ ಬರ್ತದೆ.
ಹ್ಞೂ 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 ಹ್ಞೂ
ಸೊ ಕರೆಕ್ಟಾಗಿ ಮಿಂಗಲ್ ಆಗ್ತಾ ಇರೋರು, ಜಾಬಿಗೆ ಹೋಗ್ತಾ ಇರೋರು, ಸ್ಕೂಲಿಗೆ ಹೋಗ್ತಾ ಇರೋರು ಸಡನ್ ಆಗಿ ಒಂಟಿ ಆಗುವಂತೆ, ಯಾರೊಟ್ಟಿಗೆ ಮಾತಾಡ್ಲಿಕ್ಕೆ ಇಷ್ಟಪಡೋದಿಲ್ಲ, ಒಂದೇ ರೂಮಲ್ಲಿ ಕೂತ್ಕೊಳ್ತಾರೆ, ಜಾಬಿಗೆ ಹೋಗ್ಲಿಕ್ಕೆ ಇಂಟ್ರೆಸ್ಟ್ ಇರೋದಿಲ್ಲ ಅಥವಾ ಸ್ಕೂಲಿಗೆ ಹೋಗ್ಲಿಕ್ಕೆ ಇಂಟ್ರೆಸ್ಟ್ ಇರೋದಿಲ್ಲ.
ಹ್ಞೂ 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 ಹ್ಞೂ
ಸ್ಕೂಲ್ ಮಕ್ಕಳಲ್ಲಿ ಕೆಲವೊಮ್ಮೆ ಅವ್ರದ್ದು ಮಾರ್ಕ್ಸ್ ಏನಿದೆ ತುಂಬ ಹೈ ಸ್ಕೋರ್ ಮಾಡ್ತಾ ಇರೋರ್ದು ಮಾರ್ಕ್ಸ್ ಕಮ್ಮಿ ಕಮ್ಮಿ ಆಗ್ತಾ ಬರುವಂಥದ್ದು.
ಹ್ಞೂ ಹ್ಞೂ ಲೋ ಆಗ್ತವಲ್ಲ. ಹಾಂ ಹಾಂ
ಮತ್ತು ಕೆಲವ್ರು ಮನೆಯಲ್ಲಿ ಕೂತ್ಕೊಂಡು ತುಂಬ ಅಳ್ತಾ ಇರ್ತಾರೆ, ಅಥವಾ ಕೆಲವೊಮ್ಮೆ ಅವ್ರು ಓಪನ್ ಆಗಿ ಹೇಳ್ತಾರೆ, ನನಗೆ ಜೀವನ ಬೇಡ, ಅಥವಾ ನಾನೀಗ ಇದ್ದು ಎಂತ ಮಾಡೋದು, ನನಗಿನ್ನು ಏನು ಫ್ಯೂಚರೇ ಇಲ್ಲ.
ಹ್ಞೂ ಹ್ಞೂ ಓಕೆ. ಹಾಂ
ಸೊ ಆ ಥರ ಎಲ್ಲ ಅವ್ರು ಹೇಳುವಂಥದ್ದು ಕಂಡು ಬರುತ್ತೆ.
ಓಕೆ. ಹ್ಞೂ
ಕೆಲವೊಮ್ಮೆ ನೀವು ಮಾತಾಡ್ತಾ ಇರ್ಬೇಕಾದ್ರೆ ಅವ್ರು ಈ ಥರ ಎಲ್ಲ ಹೇಳುವಂಥದ್ದು ಇರುತ್ತೆ, ಓ ನಾ ಇನ್ನೂ ಒಂದು ವಾರ ಆದಮೇಲಲ್ಲ ಆಗಂತೂ ನಾನು ಇರುವುದೇ ಇಲ್ಲ, ಆ ಥರ ಹೇಳುವಂಥದ್ದು.
ಕರೆಕ್ಟ್ ಕರೆಕ್ಟ್, ಹೌದು,
ಅಥವಾ ಅವ್ರಿಗೆ ಈಗ ಅವ್ರೇನು ಡೈರಿ ಬರುವ ಹ್ಯಾಬಿಟ್ ಇದ್ದರೆ ಅದರಲ್ಲಿ ಏನೋ ಬರ್ದಿರುವಂಥದ್ದು, ಸೂಸೈಡ್ ನೋಟ್ ಬರ್ದಿರುವಂಥದ್ದು, ಅಥವಾ ಈಗ ಅವರಲ್ಲಿ ಏನು ಪ್ರಾಪರ್ಟೀಸ್ ಎಲ್ಲ ಇದೆ will ಫಸ್ಟೇ ರೆಡಿ ಮಾಡಿ ಇಡುವಂಥದ್ದು, ಅಥವಾ ಅವ್ರಿಗೆ ತುಂಬ ಒಂದು ಏನೋ ಇಷ್ಟ ಇರುವಂಥ ವಸ್ತು ಇರುತ್ತೆ, ಆ ನಾರ್ಮಲಿ ಅವ್ರು ಯಾರಿಗೂ ಮುಟ್ಲಿಕ್ಕೂ ಬಿಡಲಿಕ್ಕಿಲ್ಲ.
ಬರ್ದಿರ್ತದ್ದು. ಓಕೆ. ಹ್ಞೂ ಹ್ಞೂ ಓಕೆ. ಹಾಂ ಬಿಡಿಲ್ಲ.
ಈಗ ಏನಾದ್ರು ಫಸ್ಟ್ ಕಾರ್ ಇರ್ಬೋದು, ಬೈಕ್ ಇರ್ಬೋದು, ಏನಾದ್ರು ಅದನ್ನವ್ರು ಯಾರಿಗ ಕೊಡುವಂಥದ್ದು, ಅವ್ರದ್ದು ಪ್ರೈಸ್ ಪೊಸೆಷನ್ ಯಾರಿಗ ಕೊಡುವಂಥದ್ದು.
ಹಾಂ ಹೌದು. ಹಾಂ ಹಾಂ ಓಕೆ ಓಕೆ.
ಅಂದರೆ ಅದು ಅವರು ಸೈಕಲಾಜಿಕಲಿ ಅಂದರೆ ಇನ್ನು ನಾನು ಇರುವುದಿಲ್ಲಲ್ಲ, ಇದು ಯಾರಿಗೋ ನಾನು ಕೊಟ್ಟು ಬಿಡ್ತೇನೆ ಅಂತ.
ಹಾಂ ಹಾಂ ಹಾಂ
ಸೊ ಆ ಥರ ಸೈನ್ಸ್ ಅಂಡ್ ಸಿಂಪ್ಟಮ್ಸು ಇರುತ್ತೆ.
ಹ್ಮ್ ಹ್ಮ್.
ಕೆಲವು ಫ್ರೆಂಡ್ಸಿಗೂ ಕೆಲವರು ಹೇಳ್ತಾರೆ, ನಂಗೆ ಈ ಥರ ವಿಚಾರ ಬರ್ತಾ ಇದೆ, ನನಗೆ ಯಾಕೋ ತುಂಬ ಬೇಜಾರಾಗ್ತಾ ಇದೆ, ನನಗೆ ಜೀವನನೇ ಬೇಡ ಅನಿಸ್ತಾ ಇದೆ.
ಹಾಂ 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 ಹಾಂ.
ಸೊ ಈ ಥರ ಎಲ್ಲ ವಾರ್ನಿಂಗ್ ಸೈನ್ಸ್ ಕೊಟ್ಟೇ ಇರುತ್ತೆ. ಸೊ ಇದರಲ್ಲೂ ತುಂಬ ಜನರಿಗೆ ಮೂಢನಂಬಿಕೆ ಇದೆ.
ಓಕೆ
ಕೆಲವರು ಏನು ಅನಿಸ್ತಾರೆ ಅಂದರೆ, ಈಗ ಸುಸೈಡ್ ವಿಷಯ ನಾವು ಮಾತಾಡ್ತೇವೆ ಅಂತ ಮಾತಾಡಿದರೆ ಅದು ಅವ್ರಿಗೆ ಒಂದು ಐಡಿಯಾ ಕೊಟ್ಟಾಗೆ ಅಂತ.
ಓಕೆ
ಅಂದರೆ ಈಗ ನಾವೇನೋ ಸುಸೈಡ್ ವಿಷಯ ಹೇಳ್ತಾ ಇದ್ದೇವೆ ಅಂದರೆ ಅದು ನಾವು ಅವ್ರಿಗೆ ಐಡಿಯಾ ಕೊಟ್ಟಾಗೆ, ಅವ್ರು ಮತ್ತೆ ಸುಸೈಡ್ ಮಾಡ್ಬೋದಂತ.
ಓಕೆ ಓಕೆ.
ಬಟ್ ಆ್ಯಕ್ಚುಲಿ ಅದು ಎಲ್ಲಕ್ಕಿಂತ ದೊಡ್ಡದು ತಪ್ಪು.
ತಪ್ಪು.
ಯಾಕೆಂದ್ರೆ ಹೆಚ್ಚಾಗಿ ಕೆಲವೊಮ್ಮೆ ಏನಾಗ್ತದೆ, ಸೂಸೈಡ್ ಮಾಡೋ ಭಾವನೆ ಅವ್ರೊಳಗೆ ಇದ್ದರೂ ಅವ್ರು ಹೇಳುದಿಲ್ಲ.
ಹೌದು.
ಹೆಚ್ಚಾಗಿ ಪ್ಲ್ಯಾನ್ ಸುಸೈಡ್ ಮಾಡೋದು ನೀವು ನೋಡಿದರೆ ಯಾವಾಗ ಯಾರ ಮನೇಲಿ ಇರುವುದಿಲ್ಲ ಆ ಟೈಮಿಂಗ್ ನೋಡಿಕೊಂಡು ಮಾಡ್ತಾರೆ.
ಹಾಂ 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 ಹಾಂ.
ಯಾಕಂದರೆ ಯಾರು ಸೇವ್ ಮಾಡಬಾರ್ದಲ್ಲ ಅವ್ರನ್ನ.
ಹೌದು ಹೌದು ಹೌದು.
ಸೊ ಅವರಲ್ಲಿ ಮುಂಚೆ ಪಾಸ್ಟ್ ಹಿಸ್ಟ್ರಿ ನೋಡಿದರೆ ಸುಮಾರು ಸೂಸೈಡ್ ಅಟೆಂಪ್ಟ್ಸು ಆಗಿರುತ್ತೆ.
ಆಗಿರುತ್ತೆ. ಓಕೆ.
ಹಾಂ, ಸೊ ಯಾರಲ್ಲಿ ಪ್ರೀವಿಯಸ್ ಸೂಸೈಡ್ ಅಟೆಂಪ್ಟ್ಸ್ ಇದೆ ಅವರಲ್ಲಿ ಸುಸೈಡ್ ಕಂಪ್ಲೀಟೆಡ್ ಸುಸೈಡ್ ಮಾಡುವ ಚ ರಿಸ್ಕ್ ತುಂಬಾ ಜಾಸ್ತಿ.
ಹ್ಞೂ.
ಸೊ ಆ ಥರನೂ ಆಗಿರುತ್ತೆ.
ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ
ಸೊ ಆ ಥರ ಸುಮಾರು ವಾರ್ನಿಂಗ್ ಸೈನ್ಸ್ ಸೂಸೈಡ್ ಮಾಡೋರು ಕೊಟ್ಟೇ ಕೊಡ್ತಾರೆ.
ಹ್ಞೂ ಹ್ಞೂ. ಕೊಟ್ಟಿರ್ತಾರೆ. ಓಕೆ.
ಬಟ್ ಯಾವತ್ತೂ ಯಾರು ಆ ಥರ ಹೇಳಿದರೆ ಅದನ್ನ ಲೈಟ್ಲಿ ತಗೊಳ್ದೆ ಅವ್ರಿಗೆ ಒಂದು ಮೆಂಟಲ್ ಹೆಲ್ತ್ ಪ್ರೊಫೆಷ್ನಲ್ನ ಮೀಟಾಗಿ ಅವ್ರ ಹತ್ರ ಮಾತಾಡಿ ಸ್ವಲ್ಪ ಟ್ರೀಟ್ಮೆಂಟ್ ಕೊಡಿಸೋದು ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ.
ಹ್ಞೂ. ಮೀಟ್ ಮಾಡಬೇಕು, ಹೌದು. ಒಳ್ಳೆಯದು. ಓಕೆ.
Because ಹಾಗೇನೆ ಬಿಟ್ಟರೆ ಮತ್ತೆ ನಿಮಗೆ ಅವ್ರು ಕಾಣಲಿಕ್ಕೆ ಸಿಗ್ತಾರಾ ಇಲ್ವಾ ಅಂತ ಹೇಳಲಿಕ್ಕೆ ಆಗೋದಿಲ್ಲ.
ನಿಜ ನಿಜ. ಹೌದು ಹೌದು.
ಸೊ ಅದಕ್ಕಾಗಿ ಯಾವುದು ವಾರ್ನಿಂಗ್ ಸೈನ್ಸ್ನ ಯಾವತ್ತೂ ಲೈಟ್ಲಿ ತಗೊಳ್ಬಾರ್ದು.
ಹಾಂ.
ಇವ್ರು ಆ ಥರ ಹೇಳ್ತಾನೆ ಇರ್ತಾರೆ, ಆ ಹಾಂ ತಮಾಷೆಗೆ ಹೇಳ್ತಾ ಇರ್ತಾರೆ, ಆ ಥರ ಮಾಡಬಾರ್ದಂತ.
ತಗೋಬಾರ್ದು. ಹಾಂ, ಇವನು ತಮಾಷೆಗೆ ಹೇಳ್ತಾ ಇರ್ತಾನಂತ ಆ ಥರ ತಗೋಬಾರ್ದು. ಹಾಂ ಹಾಂ ಹಾಂ.
ಈಗ ಯೂಶ್ವಲ್ ನೋಡ್ಲಿಕ್ಕೆ ಹೋದರೆ ಫೀಮೇಲ್ಸಲ್ಲಿ ಸುಸೈಡ್ ಅಟೆಂಪ್ಟ್ಸ್ ಜಾಸ್ತಿ ಇರುತ್ತೆ, ಬಟ್ ಕಂಪ್ಲೀಟೆಡ್ ಸುಸೈಡ್ ಹೆಚ್ಚಾಗಿ ಮೇಲ್ಸಲ್ಲಿ ಜಾಸ್ತಿ ಇರುತ್ತೆ, ಸ್ಟ್ಯಾಟಿಸ್ಟಿಕ್ಸ್ ಪ್ರಕಾರ ಆ ಥರ ಇರುತ್ತೆ.
ಓಕೆ. ಹಾಂ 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 ಹಾಂ. Okay okay ಓಕೆ
ಸೊ ಹಾಗಾಗಿ ಯಾವತ್ತೂ ಯಾರಾದರೂ ಆ ಥರ ಸಿಮ್ಟಮ್ಸ್ ಕಂಡು ಬಂದರೆ ಪ್ಲೀಸ್ ಮೆಂಟಲ್ ಹೆಲ್ತ್ ಪ್ರೊಫೆಷನ್ನ ನೀವು ಕನ್ಸಲ್ಟ್ ಮಾಡಲೇಬೇಕು.
ಓಕೆ.
ಯಾವತ್ತೂ ಲೈಟ್ಲಿ ತಗೊಳ್ಬೇಡಿ ಆ ಥರದ್ದು.
ಹೌದು ಹೌದು. ಓಕೆ. ಈಗ ಮಾನಸಿಕ ಮತ್ತು ದೈಹಿಕ ಅಸ್ವಸ್ಥತೆಗಳ ಬಗ್ಗೆ ಇರುವಂತಹ ಡಿಫ್ರೆನ್ಸಸ್ ಏನು ಅಂತ?
ಇವಾಗ ನೀವು ನೋಡಬೇಕಾದ್ರೆ ಫಿಸಿಕಲ್ ಮೆಡಿಕಲ್ ಡಿಸಾರ್ಡರ್ ನಾವೇನು ಹೇಳ್ತೇವೆ, ಅದು ಯಾವತ್ತು ಫಿಸಿಕಲ್ ಸಿಮ್ಟಮ್ಸ್ ನಿಮಗೆ ಕಂಡು ಬರುತ್ತೆ.
ಹ್ಞೂ ಹ್ಞೂ. ಓಕೆ.
ಇವಾಗ ಒಂದು ಫ್ರ್ಯಾಕ್ಚರ್ ಇರ್ಬೋದು, ಅಲ್ಲಿ ನಿಮಗೆ ನೋವು ಬರುವಂಥದ್ದು, ಸ್ವೆಲ್ಲಿಂಗ್ ಬರುವಂಥದ್ದು, ನೀವು ತಕ್ಷಣ ಹೋಗೇ ಹೋಗ್ತೀರಾ ಡಾಕ್ಟರ್ ಹತ್ರ, because ನಿಮಗೆ ಅದು ಮನೇಲಿ ಇಟ್ಕೊಂಡು ಕೂತ್ಕೊಳ್ಳಿಕ್ಕೆ ಆಗೋದಿಲ್ಲ.
ಹ್ಞೂ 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 ಹ್ಞೂ. okay. ಹೌದು. ಹಾಂ, ಹೌದು ಹೌದು.
ಹೈ ಫೀವರ್ ಇರ್ಬೋದು, ಹೋಗೇ ಹೋಗ್ತೀರಾ.
ಹೋಗ್ತೀವಿ.
ಆ ಥರ ಮೆಂಟಲ್ ಇದು ಮೆಂಟಲ್ ಡಿಸಾರ್ಡರ್ಸ್ ನಾವೇನು ಹೇಳ್ತೇವೆ, ಮಾನಸಿಕ ಕಾಯಿಲೆಗಳಲ್ಲಿ ಆ ಥರ ಸಿವ್ ಒಂದೇ ಕ್ಷಣದಲ್ಲಿ ಸಿಮ್ಟಮ್ಸ್ ಕಂಡು ಬರೋದಿಲ್ಲ.
ಹ್ಞೂ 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 ಹ್ಞೂ
ಒಂದು ಎಷ್ಟೋ ವಾರ, ಎಷ್ಟೋ ತಿಂಗಳು ಅವರಲ್ಲಿ ಅದು ಸಿಮ್ಟಮ್ಸ್ ಬರ್ತದೆ, ಅದು ತೀವ್ರತೆ ಜಾಸ್ತಿ ಆಗ್ತಾ ಹೋಗುತ್ತೆ.
ಹ್ಞೂ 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 ಹ್ಞೂ
ಸೊ ಯಾವತ್ತೂ ಬಂದು ಅವ್ರು ಹೇಳೋದಿಲ್ಲ ನನಗೆ ಡಿಪ್ರೆಷನ್ ಇದೆ ಅಂತ, ಬಟ್ ನೀವು ಅವ್ರದ್ದು ವರ್ತನೆ ನೋಡಿದರೆ ನಿಮಗೆ ಗೊತ್ತಾಗತ್ತೆ ಏನೋ ತೊಂದರೆ ಇದೆ ಅಂತ.
ಹ್ಞೂ ಹ್ಞೂ.
ಇವ್ರು ತುಂಬ ಮಿಂಗಲ್ ಆಗ್ತಾ ಇರೋರು, ಫ್ರೆಂಡ್ಸ್ ಜೊತೆ ತಿರುಗಾಡ್ತಾ ಇರೋರು, ಸಡನ್ ಆಗಿ ಯಾರು ಫ್ರೆಂಡ್ಸ್ ಫೋನ್ ಮಾಡಿದ್ರು ನನಗೆ ಬರಲಿಕ್ಕೆ ಇಂಟ್ರೆಸ್ಟ್ ಇಲ್ಲ ಹೇಳುವಂಥದ್ದು, ಜಾಬಿಗೆ ಹೋಗದೆ ಇರುವಂಥದ್ದು, ಆ ಥರ ಎಲ್ಲ ವರ್ತನೆಯಲ್ಲಿ ಡಿಫ್ರೆನ್ಸ್ ಬರುತ್ತೆ.
ಹಾಂ. ರಿಸೀವ್. ಹಾಂ ಹಾಂ ಹಾಂ. ಹ್ಞೂ ಹ್ಞೂ
ಬಟ್ ಮೇನ್ ಡಿಫ್ರೆನ್ಸ್ ಏನಂದರೆ ನಿಮಗೆ ಯಾವತ್ತೂ ಫಿಸಿಕಲ್ ಏನು ಪ್ರಾಬ್ಲಮ್ ಇದೆ ಅದಕ್ಕೆ ಮೆಡಿಕಲ್ ಟೆಸ್ಟ್ ಇರ್ಬೋದು, ಎಕ್ಸ್ರೇ ಇರ್ಬೋದು, ಅದರಲ್ಲಿ ನಿಮಗೆ ಕ್ಲಿಯರ್ ಕಟ್ ಗೊತ್ತಾಗತ್ತೆ ಏನು ತೊಂದರೆ ಇದೆ ಅಂತ.
ಹ್ಞೂ ಹ್ಞೂ ಹ್ಞೂ. ಓಕೆ. ತೊಂದರೆ ಇದೆ ಅಂತ.
But mental health mental illness ಯಾವುದಕ್ಕೂ ಯಾವುದು ಟೆಸ್ಟ್ ಅಂತ ಇಲ್ಲ. ಸೊ ನೀವು ಯಾವುದು ಈ ಬ್ಲಡ್ ಟೆಸ್ಟ್ ಮಾಡಿ ಓ ಇದರಿಂದಾಗಿ ಡಿಪ್ರೆಷನ್ ಬರ್ತದಂತ ಹೇಳಲಿಕ್ಕೆ ಆಗೋದಿಲ್ಲ.
ಇಲ್ಲ, ಹೌದು. ಮೆನ್ ಹಾಂ, ಆಗುದಿಲ್ಲ, ಹೌದು.
ಸೊ ಎವ್ರಿಥಿಂಗ್ is ವರ್ತನೆಯಲ್ಲಿ ವ್ಯತ್ಯಾಸ, ಮಾತಾಡೋ ಸ್ಟೈಲ್.
ಹ್ಞೂ ಹ್ಞೂ ಹ್ಞೂ
ಸೊ ಅದು ಡಯಾಗ್ನೋಸ್ ಮಾಡಲಿಕ್ಕೆ mental health professional very important ಬೇಕಾಗತ್ತೆ, because ನಾವು ಅದರಲ್ಲೇ ಟ್ರೈನ್ಡ್ ಆದವರು.
ಹ್ಞೂ. important. ಓಕೆ. ಹ್ಞೂ
ಸೊ ಅದು ಮೇಜರ್ ಡಿಫ್ರೆನ್ಸ್ ಇದೆ ಫಿಸಿಕಲ್ ಡಿಸಾರ್ಡರ್ಸ್ ಮತ್ತು ಮಾನಸಿಕ ತೊಂದರೆಗಳೇ.
ಹ್ಞೂ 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 ಹ್ಞೂ. ಹ್ಮ್ ಹ್ಮ್
ಕೆಲವರು ಏನಾಗತ್ತೆ ಅಂದ್ರೆ ಮಾನಸಿಕ ತೊಂದರೆ ಇದ್ರು, ಈಗ ತುಂಬ ಸ್ಟ್ರೆಸ್ ಇದೆ, ಅದು ಫಿಸಿಕಲ್ ಕಂಪ್ಲೇಂಟ್ ಆಗಿ ಹೊರಗೆ ಬರುತ್ತೆ.
ಹ್ಮ್ ಓಕೆ.
ಸೊ ಎವ್ರಿ ಡೇ ಸಂಜೆ ಆಗೋತ್ತೆ ಅವರಿಗೊಂದು ತಲೆನೋವು ಬರುವಂಥದ್ದು, ಕುತ್ತಿಗೆ ನೋವು ಬರುವಂಥದ್ದು, ಅವ್ರು ಕೆಲವೊಮ್ಮೆ ಸ್ಟಮಕ್ ಅಪ್ಸೆಟ್ ಆಗುವಂಥದ್ದು.
ಹಾಂ ಹಾಂ ಓಕೆ. ಹಾಂ ಹ್ಮ್
ನೀವು ಎಲ್ಲ ಟೆಸ್ಟ್ ಮಾಡಿದರೆ ಅದು ಟೆಸ್ಟ್ ನಾರ್ಮಲೇ ಬರುತ್ತೆ, ಏನು ತೊಂದರೆ ಕಂಡು ಬರೋದಿಲ್ಲ.
ಹೌದು. ಹಾಂ ಹಾಂ
ಅವ್ರದ್ದು ಇನ್ನೂ ಡೀಪ್ ಆಗಿ ನೋಡಿದರೆ ಏನಾದ್ರು ಒಂದು ಇರುತ್ತೆ, ಮನೇಲಿ ಏನೋ ತೊಂದರೆ ಇರುತ್ತೆ, ಹಸ್ಬೆಂಡ್ ವೈಫಲ್ಲಿ ಏನಾದ್ರು ಪ್ರಾಬ್ಲಮ್ ಇರುತ್ತೆ, ಅಥವಾ ಹಸ್ಬೆಂಡ್ ಆಲ್ಕೋಹಾಲಿಕ್ ಇರ್ಬೋದು, ತುಂಬ ಅಬ್ಯೂಸ್ ಆಗ್ತಾ ಇದೆ ಫ್ಯಾಮಿಲಿಲಿ.
ಹ್ಮ್ ಹ್ಮ್ ಹಾಂ ಹಾಂ ಜಗಳ ಇರುತ್ತೆ, ಹೌದು. ಹ್ಮ್ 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 ಹ್ಮ್
ಸೊ ಆ ಥರ ಇರುವಾಗ ಇವರು ಅದನ್ನ ಫಿಸಿಕಲ್ ಸಿಂಪ್ಟಮ್ಸ್ ಆಗಿ ಅವರಲ್ಲಿ ಹೊರಗೆ ಬರುತ್ತೆ ಅದು.
ಹ್ಮ್ ಓಕೆ ಓಕೆ ಹ್ಮ್ ಹ್ಮ್ ಆಗ್ತದೆ.
ಸೊ ಆ ಥರ ನೀವು ಡಿಫ್ರೆನ್ಶಿಯೇಟ್ ಮಾಡಲಿಕ್ಕಾಗತ್ತೆ.
ಓಕೆ. ಈಗ ಈ ಪ್ರೆಗ್ನೆನ್ಸಿ ಮತ್ತು ಡೆಲಿವರಿ ಆದಂತಹ ಮಹಿಳೆಯರಲ್ಲಿ ಯಾವ ರೀತಿ ಇರುತ್ತೆ ಮ್ಯಾಮ್ ಮಾನಸಿಕ ಒತ್ತಡ ಅಥವಾ ಅವರ ಆರೋಗ್ಯ ಸ್ಥಿತಿ?
ಅದು ಇತ್ತೀಚೆಗೆ ನಾವು ಇದಕ್ಕೆ ತುಂಬ ಫೋಕಸ್ ಮಾಡ್ತಾ ಇದ್ದೇವೆ, because ಸುಮಾರು ಮಟರ್ನಲ್ ಡೆತ್ಸ್ ಏನು ನಾವು ಹೇಳ್ತೇವೆ ಸೈಕ್ಯಾಟ್ರಿ ಪ್ರಾಬ್ಲಮಿಂದ ಈಗ ಜಾಸ್ತಿ ಆಗ್ತಾನೇ ಇದೆ.
ಹ್ಮ್ ಓಕೆ ಓಕೆ.
ಸೊ ಏನಾಗುತ್ತೆ ಅಂದರೆ ಎಲ್ಲ ಫೀಮೇಲ್ಸಿಗೆ ಪ್ರೆಗ್ನೆನ್ಸಿ ಮತ್ತು ಪೋಸ್ಟ್ ಡೆಲಿವರಿ ಸುಮಾರು ಫಿಸಿಕಲ್ ಚೇಂಜಸ್ ಅಂತೂ ಆಗೋದು ಎಲ್ಲರಿಗೂ ಗೊತ್ತಿದೆ.
ಹ್ಮ್ ಓಕೆ. ಹೌದು ಹೌದು. ಓಕೆ.
ಬಟ್ ಅದ್ರ ಜೊತೆಗೆ ಸೈಕಲಾಜಿಕಲಿ ತುಂಬ ವರ್ತನೆ ಇದು ಚೇಂಜಸ್ ಬರುತ್ತೆ.
ಹ್ಮ್ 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 ಹ್ಮ್
ಅವ್ರದ್ದು ಬಿಹೇವಿಯರಲ್ಲಿ ಇರ್ಬೋದು, ಅಥವಾ ಅವ್ರು ಮಾಡುವ ಏನಾದ್ರು ಒಂದು, ಈಗ ಮಗುವನ್ನು ಕೇರ್ ತಗೊಳ್ಳುವಂಥದ್ದು ನಾರ್ಮಲಿ ಯಾರು ಮಾಡ್ತಾರೆ, ಇವರಲ್ಲಿ ಅದು ಮಗುವನ್ನು ಕೇರೆ ಮಾಡದೇ ಇರುವುದು ಲಕ್ಷಣನೂ ಕಂಡು ಬರುತ್ತೆ.
ಹ್ಮ್ ಓಕೆ. ಹ್ಮ್ ಹ್ಮ್ ಓ ಓಕೆ
ಸೊ ಇದು ಯಾಕೆ ಆಗತ್ತೆ ಅಂದರೆ ಪ್ರೆಗ್ನೆನ್ಸಿ ಮತ್ತು ಪೋಸ್ಟ್ ಡೆಲಿವರಿ ತುಂಬ ಹಾರ್ಮೋನಲ್ ವೇರಿಯೇಷನ್ ಆಗುತ್ತೆ.
ಓಕೆ.
ಓಕೆ, ಸೊ ಅದು one of the reason.
ಹ್ಮ್ Hmm
Second, ಬಾಡಿಗೆ ತುಂಬಾ ಸ್ಟ್ರೆಸ್ ಇರುತ್ತೆ ಪೋಸ್ಟ್ ಡೆಲಿವರಿ.
ಹ್ಮ್ ಹ್ಮ್ ಹ್ಮ್
ಅದ್ರ ಜೊತೆಗೆ ಬ್ರೆಸ್ಟ್ ಫೀಡಿಂಗ್ ಅಂತ ಹೇಳ್ತಾ ತುಂಬ ಸ್ಲೀಪ್ ಡಿಸ್ಟರ್ಬೆನ್ಸ್ ಆಗುವಂಥದ್ದು.
ಹ್ಮ್ ಓಕೆ ಓಕೆ.
ಬಟ್ ಫ್ಯಾಮಿಲಿ ಸಪೋರ್ಟ್ ಹೇಗಿದೆ ಅದೆಲ್ಲಕ್ಕಿಂತ ಇಂಪಾರ್ಟೆಂಟ್ ಆಗಿರುತ್ತೆ.
ಹಾಂ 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 ಹಾಂ
because ಒಬ್ಬರು ಫೀಮೇಲ್ ತುಂಬಾ ಕೆರಿಯರ್ ಓರಿಯೆಂಟೆಡ್ ಇರ್ಬೋದು, ಡೈಲಿ ಜಾಬಿಗೆ ಹೋಗುವಂಥದ್ದು ಇರ್ಬೋದು.
ಹ್ಮ್ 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 ಹ್ಮ್
ಸಡನ್ ಆಗಿ ಅವರು ಮನೇಲಿ ಕೂತ್ಕೊಳ್ಳುವಾಗ ಅವ್ರಿಗೆ ಅದೊಂದು ಶಿಫ್ಟ್ ಇರತ್ತಲ್ಲ ಮದರ್ಹುಡ್ಡಿಗೆ, ಅದು ತುಂಬಾ ಚೇಂಜಸ್ ಒಟ್ಟಿಗೆ ತರುತ್ತೆ.
ಹ್ಮ್ ಹೌದು. ಓಕೆ ಓಕೆ ಓಕೆ.
ತುಂಬ ಫೈನಾನ್ಷಿಯಲ್ ಸ್ಟ್ರೆಸ್ ಇರ್ಬೋದು, ಅಥವಾ ನಂದು ಕರಿಯರ್ ರಿಲೇಟೆಡ್ ಸ್ಟ್ರೆಸ್ ಇರ್ಬೋದು, ನಾನೇನು ಹೇಗೆ ಮುಂದೆ ಹೋಗೋದು ಅದು ಆ ರಿಲೇಟೆಡ್ ಇರ್ಬೋದು.
ಹ್ಮ್ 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 ಹ್ಮ್
ಸೊ ಅದು ಎಲ್ಲದರಲ್ಲೂ ಫ್ಯಾಮಿಲಿ ಸಪೋರ್ಟ್ ತುಂಬಾ ಅಗತ್ಯ ಆಗಿರುತ್ತೆ.
ಹ್ಮ್ ಹ್ಮ್
ಸೊ ಇದೆಲ್ಲ ಚೇಂಜಸ್ ಬರುವಾಗ ಏನಾಗುತ್ತೆ ಅಂದರೆ ಸೈಕ್ಲ ಸೈಕ್ಯಾಟ್ರಿಕ್ ಡಿಸಾರ್ಡರ್ಸ್ ಬರುವ ಚಾನ್ಸಸ್ ತುಂಬಾ ಜಾಸ್ತಿ ಇರುತ್ತೆ.
ಹ್ಮ್ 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 ಓಕೆ ಓಕೆ.
ಪ್ರೆಗ್ನೆನ್ಸಿಯಲ್ಲಿ ಇರ್ಬೋದು, ಪೋಸ್ಟ್ ಡೆಲಿವರಿಯಲ್ಲಿ ಇರ್ಬೋದು. ಸೊ ಪೋಸ್ಟ್ ಡೆಲಿವರಿಯಲ್ಲಿ ಖಿನ್ನತೆ ನಾವೇನು ಹೇಳ್ತೇವೆ, ಡಿಪ್ರೆಷನ್, ಅದ್ರ ಸಾಧ್ಯತೆಗೆ ತುಂಬಾ ಜಾಸ್ತಿ ಇದೆ.
ಹೌದು ಹೌದು ಹೌದು. Okay.
Almost one in eight pregnancies ಅಂತ ಹೇಳ್ಬೋದು.
ಹ್ಮ್ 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 ಹ್ಮ್
ಯೂಶಲಿ ಮೂಡ್ ಸಿಂಪ್ಟಮ್ಸ್ ಅಂತೂ ಏಯ್ಟಿ ಪರ್ಸೆಂಟ್ ಕಾಮನ್ ಪ್ರೆಗ್ನೆನ್ಸಿಯಲ್ಲಿ, ಬಟ್ ಅದು ಖಾಲಿ ಸಿಂಪ್ಟಮ್ಸ್ ಆಗಿರುತ್ತೆ.
ಓಕೆ ಓಕೆ. ಹಾಂ
ಯೂಶಲಿ ಒನ್ ವೀಕ್ ಟೆನ್ ಡೇಸಲ್ಲಿ ಕಂಪ್ಲೀಟ್ ನಾರ್ಮಲಿಗೆ ಬರ್ತಾರೆ.
ಓಕೆ.
ಬಟ್ ಅವರಲ್ಲಿ ಒಂದು ಸ್ವಲ್ಪ ಪರ್ಸೆಂಟ್ ಡಿಪ್ರೆಷನಿಗೆ ಹೋಗುತ್ತೆ.
ಹ್ಮ್ ಹ್ಮ್
ಡಿಪ್ರೆಷನ್ ಹೋಗುವಾಗ ಏನು ತೊಂದರೆ ಆಗುತ್ತೆ ಅಂದರೆ, ಈ ಡಿಪ್ರೆಷನಲ್ಲಿ ಖಾಲಿ ಅವ್ರದ್ದು ದೈಹಿಕ ಯಾರು ಮದರ್ ಇದ್ದಾರಲ್ಲ ಅವ್ರದ್ದು ಕೇರ್ ಅಲ್ಲದೆ ಮಗುವಿಂದು ಕೇರು ತುಂಬ ಇಂಪಾರ್ಟೆಂಟ್ ಆಗಿದೆ.
ಇಂಪೋ ಹೌದು ಹೌದು.
ಸೊ ಡಿಪ್ರೆಷನ್ ತುಂಬ ತೀವ್ರತೆ ಜಾಸ್ತಿ ಆದರೆ ಅವ್ರ ಮಗುವಿಗೆ ಕೇರ್ ಕೊಡುವಂಥದ್ದು, ಬ್ರೆಸ್ಟ್ ಫೀಡ್ ಮಾಡುವಂಥದ್ದು, ತಮ್ಮದು ಸೆಲ್ಫ್ ಕೇರ್ ಮಾಡುವಂಥದ್ದು, ಅದು ಎಲ್ಲಕ್ಕೂ ಎಫೆಕ್ಟ್ ಆಗುತ್ತೆ.
ಹ್ಮ್ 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 ಮಾಡುವಂಥದ್ದು.
ತಂದು ನ್ಯೂಟ್ರಿಷಿಯಸ್ ಫುಡ್ ತಿನ್ನುವುದಿಲ್ಲ, ಸೆಲ್ಫ್ ಕೇರ್ ತುಂಬಾ ಪುವರ್ ಆಗಿರುತ್ತೆ, ಮಗುಗೆ ಏನು ಕಾಳಜಿ ತೋರಿಸೋದಿಲ್ಲ, ಆಸೆ ತೋರಿಸೋದಿಲ್ಲ, ಮಗುವೇ ಬೇಡ ಅಂತ ಹೇಳುವಂಥದ್ದು, ನಾನು ಮಗುವನ್ನು ಯಾರು ಬೇರೆಯವ್ರಿಗೆ ಕೊಡ್ತೇನೆ ಅಂತ ಹೇಳುವರು, ಆ ಥರ ತುಂಬಾ ಸಿಂಪ್ಟಮ್ಸ್ ಕಂಡು ಬರುತ್ತೆ.
ಓಕೆ. ಹ್ಮ್ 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 ವಹಿಸಲ್ಲ ಅಂತ. ಹಾಂ ಹಾಂ ಓಕೆ ಓಕೆ ಓಕೆ. ಹ್ಮ್ ಹ್ಮ್ ಹ್ಮ್
ತೀವ್ರತೆ ಜಾಸ್ತಿ ಅದರಲ್ಲಿ ಹೆಚ್ಚಿನವರು ನೀವು ಪೇಪರ್ಲೆಲ್ಲ ನೋಡಿರ್ಬೋದು, ಅಮ್ಮನ ಅಮ್ಮನೇ ಮಗುವನ್ನು ಎಸ್ದು ಹಾಕಿರುವಂಥದ್ದು, ಹಾಂ, ಸೊ ಟಬ್, ನೀರಿನ ಟಬ್ಬಿಗೆ ಹಾಕಿರುವಂಥ, ಸೊ ಆ ಲೆವೆಲಿಗೆ ಪ್ರಾಬ್ಲಮ್ ಹೋಗ್ಬೋದು.
ಹೌದು. ಹಾಂ, ಬಿಟ್ಟು ಹೋಗೋದು ಹೌದು ಹೌದು.
ಸೊ ಪೋಸ್ಟ್ ಪಾರ್ಟಮ್ ಡಿಪ್ರೆಷನ್, ಇನ್ನೊಂದು ಪೋಸ್ಟ್ ಪಾರ್ಟಮ್ ಸೈಕೋಸಿಸ್ ಅಂತ ನಾವು ಹೇಳ್ತೇವೆ.
ಹ್ಮ್ ಹ್ಮ್ ಹ್ಮ್
ಇದೆರಡು ತುಂಬಾ ಎಮರ್ಜೆನ್ಸಿ ನೋಡುವಂಥ ಸಿಚುವೇಶನ್, because ಇದು ಮದರ್ ಆ್ಯಂಡ್ ಚೈಲ್ಡ್ ಇಬ್ಬರದು ಹೆಲ್ತಿಗೆ ಪ್ರಾಬ್ಲಮ್ ಕೊಡತ್ತೆ.
ಹ್ಮ್ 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 ಓಕೆ,
ಸೊ ಅದಕ್ಕೆ ಟ್ರೀಟ್ಮೆಂಟ್ ಅವೈಲೇಬಲ್ ಇದೆ.
ಕೊಡುತ್ತೆ,
ಹಾಗೆ ಕರೆಕ್ಟಾಗಿ ಟ್ರೀಟ್ಮೆಂಟ್ ಪಡ್ಕೊಂಡ್ರೆ ಏನು ತೊಂದರೆ ಆಗೋದಿಲ್ಲ.
ಆಗುದಿಲ್ಲ ಅಂತ
ಬಟ್ ಅದೇ ಆ ಟೈಮಿಗೆ ಟ್ರೀಟ್ಮೆಂಟ್ ಮಾತ್ರ ಕರೆಕ್ಟ್ ಟೈಮಿಗೆ ಸಿಗಬೇಕಾಗತ್ತೆ.
ಸಿಗಬೇಕು. ಓಕೆ.
ಇಲ್ಲದ್ರೆ ಮಟರ್ನಲ್ ಡೆತ್ ಮತ್ತು ಚೈಲ್ಡ್ ಡೆತ್ ರೇಟ್ ಜಾಸ್ತಿ ಆಗತ್ತೆ ಇದ್ರ ತೊಂದರೆಯಿಂದಾಗಿ.
ಹ್ಮ್ ಹ್ಮ್ ಓಕೆ ಓಕೆ.
ಸೊ ಯಾವತ್ತೂ ಪೋಸ್ಟ್ ಡೆಲಿವರಿ ಫೀಮೇಲ್ ಇದ್ದರೆ ಅಥವಾ ಪ್ರೆಗ್ನೆನ್ಸಿಲಿ ಈ ಥರ ಏನೋ ಲಕ್ಷಣ ಕಂಡು ಬಂದರೆ ಅವರು ಖಂಡಿತ ಮೆಂಟಲ್ ಹೆಲ್ತ್ ಪ್ರೊಫೆಷ್ನಲ್ ಡಾಕ್ಟರ್ಸ್ನ ಮೀಟ್ ಆಗಿ ಅವ್ರಿಗೆ ಟ್ರೀಟ್ಮೆಂಟ್ ಪಡ್ಕೊಳ್ಬೇಕಂತ ತುಂಬಾ ಇಂಪಾರ್ಟೆಂಟ್ ಆಗಿದೆ.
ಹ್ಮ್ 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 ಇಂಪಾರ್ಟೆಂಟ್ ಆಗಿದೆ. ಓಕೆ, ಈಗ ಈ ಮೆಂಟಲ್ ಹೆಲ್ತ್ ಬಗ್ಗೆ ಗೌರ್ಮೆಂಟಲ್ಲಿ ಸಿಗುವಂತಹ ಫೆಸಿಲಿಟೀಸ್ ಎಲ್ಲ ಯಾವುದಿದೆ?
ಅದೇ ಗೌರ್ಮೆಂಟ್ ಫೆಸಿಲಿಟೀಸ್ ಪ್ರಮುಖವಾಗುವಂಥದ್ದು ನಿಮ್ಹ್ಯಾನ್ಸಿಂದ ಒಂದು ಟೆಲಿಮಾನಸ್ ನಂಬರ್ ಅಂತ ಇದೆ.
ಹಾಂ,
ಅದು complete toll free number.
Okay.
Okay, ಆ ಟೋಲ್ ಫ್ರೀ ನಂಬರನ್ನು ಇವರು ಕಾಂಟ್ಯಾಕ್ಟ್ ಆದರೆ ಯಾವತ್ತೂ ಇಲ್ಲಿಂದನೂ ಕಾಂಟ್ಯಾಕ್ಟ್ ಆಗ್ಬೋದು.
ಹಾಂ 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 ಓಕೆ.
ಅದು ಎಲ್ಲಕ್ಕಿಂತ ಪ್ಲಸ್ ಪಾಯಿಂಟ್. Because ಹೆಚ್ಚಿನವರಿಗೆ ತೊಂದರೆ ಇದ್ದರೂ ಅದು ಯಾವ ಥರ ತೊಂದರೆ, ನಾವು ಇದಕ್ಕೆ ಸೈಕ್ಯಾಟ್ರಿಸ್ಟ್ನ ಕನ್ಸಲ್ಟ್ ಮಾಡಬೇಕಾ ಬೇಡವಾ ಅಂತಲೇ ಅದರಲ್ಲೇ ಒಂದು ಫೈವ್ ಸಿಕ್ಸ್ ಮಂತ್ಸ್ ಡಿಲೇ ಮಾಡ್ತಾರೆ.
ಹಾಂ, ಮಾಡಬೇಕಾ ಬೇಡವಾ?
ಮತ್ತು ಕೆಲವರಿಗೆ ಸೈಕ್ಯಾಟ್ರಿಸ್ಟ್ ಹತ್ರ ಬರಲಿಕ್ಕೂ ಸ್ವಲ್ಪ ಸಂಕೋಚ ಇರುತ್ತೆ, ನಾವು ಯಾರು ನೋಡಿಬಿಟ್ರೆ ಏನಾಗ್ಬೋದು.
ಹೌದು ಹೌದು. ಒಂದು ಭಯ. ಹೌದು
ಸೊ ಆ ಥರ ಎಲ್ಲ ಪ್ರಾಬ್ಲಮ್ ಇರುವಾಗ ಈ ನಂಬರ್ ಏನಿದೆ ಅದು ಕಂಪ್ಲೀಟ್ಲಿ ಟೋಲ್ ಫ್ರೀ ಆಗಿರುತ್ತೆ.
ಹೌದು. ಹ್ಮ್ ಹ್ಮ್ ಹ್ಮ್
Twenty four into seven available ಇರುತ್ತೆ.
ಹ್ಮ್
ನೀವು ರಾತ್ರಿ ಒಂದು ಗಂಟೆ ಎರಡು ಗಂಟೆಗೂ ಈ ನಂಬರಿಗೆ ಕಾಲ್ ಮಾಡ್ಬೋದು.
ಓಕೆ.
ಆ್ಯಂಡ್ ಎಲ್ಲಕ್ಕಿಂತ ಬೆಸ್ಟ್ ಪಾಯಿಂಟ್ ಅಂದರೆ ಎಲ್ಲ ಲ್ಯಾಂಗ್ವೇಜಸಲ್ಲಿ ಅವೈಲೇಬಲ್ ಇದೆ.
ಹ್ಮ್
ಸೊ ಯಾವತ್ತೂ ಈ ನಂಬರಿಗೆ ಕಾಲ್ ಮಾಡಿದರೆ ಅವ್ರು ನಿಮಗೆ ಲ್ಯಾಂಗ್ವೇಜ್ ಕೇಳ್ತಾರೆ ಯಾವುದು ಕಂಫರ್ಟೇಬಲ್ ಅಂತ.
ಹ್ಮ್ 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 ಹ್ಮ್
ಆ ಲ್ಯಾಂಗ್ವೇಜ್ ಸೆಲೆಕ್ಟ್ ಮಾಡಿಕೊಂಡು ನಿಮಗೆ ಕೌನ್ಸ್ಲಿಂಗ್ ಆದರೆ ಕೌನ್ಸ್ಲಿಂಗ್ ಆನ್ ಕಾಲೇ ಕೊಡ್ತಾರೆ.
ಹ್ಮ್ ಓಕೆ.
ಏನೋ ಸಿವಿಯರ್ ಪ್ರಾಬ್ಲಮ್ ಇದ್ದರೆ ಅವರು ಹಾಸ್ಪಿಟಲಿಗೆ ರೆಫರ್ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಬಟ್ ಅದರದ್ದು ಪ್ಲಸ್ ಪಾಯಿಂಟ್ ಅಂದರೆ ಅದೇ, ನೀವು ಯಾವತ್ತೂ ಎಲ್ಲಿಂದನೂ ಕಾಲ್ ಬ್ಯಾಕ್ ಮಾಡ್ಬೋದು.
ಹ್ಮ್
ಸ್ಟೂಡೆಂಟ್ಸ್ ಆಗಲಿ ಅಡಲ್ಟ್ಸ್ ಆಗಲಿ ಯಾರು ಸಹ. ಈಗ ಸ್ಮಾಲ್ ಪ್ರಾಬ್ಲಮ್ ಇರ್ಬೋದು, ನಿಮಗೆ ಎಕ್ಸಾಮ್ ರಿಲೇಟೆಡ್ ಸ್ಟ್ರೆಸ್ ಇರ್ಬೋದು.
ಹ್ಮ್ ಹ್ಮ್ ಓಕೆ. ಹಾಂ ಹಾಂ.
ಸೊ ಅದನ್ನು ಅವರು ಫೋನಲ್ಲೇ ಡೀಲ್ ಮಾಡಿ ನಿಮಗೆ ಸೊಲ್ಯೂಷನನ್ನು ಕೊಡ್ತಾರೆ.
ಹ್ಮ್ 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 ಹ್ಮ್
ಈಗ ನಮ್ಮದು ರೆಗ್ಯುಲರ್ ಪ್ರಾಕ್ಟೀಸಲ್ಲಿ ಸುಮಾರು ಜನರು ಈ ನಂಬರಿಗೆ, ಟೋಲ್ ಫ್ರೀ ನಂಬರಿಗೆ ಮಾಡಿ ಸುಮಾರು ಜನರಿಗೆ ಬೆನಿಫಿಟ್ ಆಗಿದೆ.
ಮಾಡ್ತಾರೆ. ಓಕೆ ಓಕೆ.
ಪ್ಲಸ್ ಅರ್ಲಿ ಡಯಾಗ್ನೋಸಿಸಿಗೂ ಇದು ತುಂಬಾ ಹೆಲ್ಪ್ ಆಗುತ್ತೆ.
ಹ್ಮ್ ಹ್ಮ್
ಅಂದರೆ ಏನಕ್ಕೆ ಮಾನಸಿಕ ಕಾಯಿಲೆ ಅವರಲ್ಲಿ ಸ್ಟಾರ್ಟ್ ಆಗ್ತಾ ಇರುವಾಗನೇ ಈ ನಂಬರಿಗೆ ಕಾಲ್ ಮಾಡಿದರೆ ಅವ್ರು ಹಾಸ್ಪಿಟಲಿಗೆ ರೆಫರ್ ಮಾಡುವಂಥದ್ದು.
ಹ್ಮ್ ಹ್ಮ್ ಹೌದು.
ಸೊ ಇದು ಎಲ್ಲಕ್ಕಿಂತ important. Second D M H P ಅಂದರೆ ಡಿಸ್ಟ್ರಿಕ್ಟ್ ಮೆಂಟಲ್ ಹೆಲ್ತ್ ಪ್ರೋಗ್ರಾಮ್ ಅಂತಲೇ ಗೌರ್ಮೆಂಟ್ ಮಾಡಿದೆ.
ಹ್ಮ್ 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 ಹಾಂ, ಮಾಡಿದೆ.
ಸೊ ಇದರಲ್ಲಿ ಏನಾಗತ್ತೆ ಅಂದರೆ, ನಾನು ಅದರಲ್ಲಿ ನಾನು ಸೈಕ್ಯಾಟ್ರಿಸ್ಟ್ ಆಗಿ ಕೆಲಸ ಮಾಡ್ತಾಯಿದ್ದೇನೆ.
ಹ್ಮ್
ಇಬ್ಬರು ಒಬ್ಬರು ಸೈಕಾಲಜಿಸ್ಟ್ ಇದ್ದಾರೆ, ಒಬ್ಬರು ಸ್ಟಾಫ್ ನರ್ಸ್ ಇದ್ದಾರೆ, ಇಬ್ಬರು ಒಬ್ಬರು ಸೋಷಿಯಲ್ ವರ್ಕರ್ ಮತ್ತು ಕಮ್ಯುನಿಟಿ ಸ್ಟಾಫ್ ನರ್ಸ್ ಅಂತ ಹೇಳ್ಬೋದು, ಮತ್ತು ಇನ್ನೊಬ್ಬರು ಸೋಷಿಯಲ್ ವರ್ಕರ್ ತಾಲೂಕ್ ಲೆವೆಲಲ್ಲಿದ್ದಾರೆ.
ಹ್ಮ್ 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 ಹ್ಮ್
ಸೊ ಇದು ಒಂದು ಟೀಮ್. ಸೊ ನಾವು ಪ್ರತಿ ಮಂಗಳವಾರ ತಾಲೂಕ್ ಹಾಸ್ಪಿಟಲ್ ಯಾವುದಿದೆ ದಕ್ಷಿಣ ಕನ್ನಡ ಅಲ್ಲಿಗೆ ವಿಸಿಟ್ ಮಾಡ್ತೇವೆ.
ಹ್ಮ್ ಓಕೆ.
ಓಕೆ, ಮತ್ತು every Friday community health centres.
ಹ್ಮ್
So ಅದ್ರದ್ದು ಡೀಟೇಲ್ಸ್ ನಾವು ಕೊಡ್ತೇವೆ ಇದು ಇಂಟರ್ವ್ಯೂಲಿ.
ಓಕೆ ಓಕೆ.
ಸೊ ಅಲ್ಲಿ ಅವೈಲೇಬಲ್ ಇರ್ತೇವೆ. ಸೊ ಇದ್ರ ಏನು ಇಂಪಾರ್ಟೆಂಟ್ ಅಂದರೆ ಇಲ್ಲಿ ಕನ್ಸಲ್ಟೇಷನ್ ಆಗಲಿ, ಕೌನ್ಸ್ಲಿಂಗ್ ಆಗಲಿ, ಪ್ಲಸ್ ಮೆಡಿಸಿನ್ಸ್ ಆಗಲಿ ಫ್ರೀ ಆಫ್ ಕಾಸ್ಟ್ ಅವೈಲೇಬಲ್ ಇದೆ.
ಹ್ಮ್ ಹ್ಮ್ ಓಕೆ.
ಯಾವುದಕ್ಕೂ ಚಾರ್ಜಸ್ ಮಾಡುವಾಗೆ ಇಲ್ಲ. ಸೊ ಯಾರು ಎಲ್ಲಿದ್ದರು, ಲೈಕ್ ಯಾವ್ಯಾವ ಹಳ್ಳಿಲಿದ್ದರು ಅವ್ರು ಪಿ ಎಚ್ ಸಿಗೆ ವಿಸಿಟ್ ಆದರೆ ಅಲ್ಲಿಂದನೂ ರೆಫರ್ ಮಾಡ್ತೇವೆ ನಮಗೆ.
ಹ್ಮ್
ಸೊ ಈ ತಾಲೂಕು ಹಾಸ್ಪಿಟಲ್ ಅಥವಾ ಸಿ ಎಚ್ ಸಿಗೆ ಅವ್ರು ವಿಸಿಟ್ ಮಾಡಿದರೆ ಅವರಿಗೆ ಕರೆಕ್ಟಾಗಿ ಟ್ರೀಟ್ಮೆಂಟು ಸಿಗತ್ತೆ, ಕೌನ್ಸ್ಲಿಂಗು ಸಿಗತ್ತೆ.
ಮಾಡ್ಬೋದು, ಓಕೆ. ಹ್ಮ್ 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 ಹ್ಮ್
ಸೊ ಆ ರೀತಿಯಾಗಿ ಎಲ್ಲನೂ ಫ್ರೀ ಆಫ್ ಕಾಸ್ಟ್ ಅವೈಲೇಬಲ್ ಮಾಡಿದ್ದಾರೆ.
ಓಕೆ.
ಸೊ ಇವಾಗ ಹಣ ಇಲ್ಲ, ಅದರಿಂದಾಗಿ ನಾವು ಡಾಕ್ಟರ್ ಹತ್ರ ಹೋಗ್ತಾ ಇಲ್ಲ ಅದು ಹೇಳುವಾಗೂ ಇಲ್ಲ, because ಈಗ ಎಲ್ಲನೂ ಅವೈಲೇಬಲ್ ಮಾಡಿದೆ.
ಅದೇ ಅದೇ, ಹಾಂ, ರೀಸನ್ ಇಲ್ಲ, ಅದು ಅವೈಲೇಬಲ್
ಸೊ ಈ ಥರ ಫೆಸಿಲಿಟಿಯನ್ನು ನೀವು ಯಾವತ್ತೂ ಯೂಸ್ ಮಾಡ್ಬೋದು.
ಮಾಡ್ಕೋಬೇಕು.
ಪ್ಲಸ್ ವೆನ್ಲಾಕ್ ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ ಏನಿದೆ ಅಲ್ಲಿ psychiatry O P D twenty four into seven available ಇದೆ.
ಹ್ಮ್
O P D week days available ಇರುತ್ತೆ ಫೋರ್ ಓ ಕ್ಲಾಕ್ವರೆಗೆ.
okay ಓಕೆ ಓಕೆ
ಬಟ್ ಎಮರ್ಜೆನ್ಸಿ ಸರ್ವಿಸಸ್ ಯಾವತ್ತೂ ಅವೈಲೇಬಲ್ ಇದೆ.
ಯಾವತ್ತಿದೆ? ಓಕೆ,
ಸೊ ಏನಾದ್ರು ತೀವ್ರ ರೀತಿಯಲ್ಲಿ ಮಾನಸಿಕ ತೊಂದರೆ ಇದ್ದರೆ ಅಲ್ಲಿ ವಿಸಿಟ್ ಮಾಡಿದರೆ ಅಲ್ಲಿ ಕನ್ಸಲ್ಟೇಷನ್ನು ಹಾಗೂ ಅಡ್ಮಿಷನ್ ಅಗತ್ಯ ಇದ್ದರೆ ಅಡ್ಮಿಷನು ಅಲ್ಲಿ ಮಾಡ್ತಾರೆ.
ಹಾಂ, ಓಕೆ ಓಕೆ. ಹ್ಮ್ ಹ್ಮ್ ಹ್ಮ್
ಸೊ ಅದು ಫೆಸಿಲಿಟಿಯನ್ನು ಯೂಸ್ ಮಾಡ್ಬೋದು.
ಓಕೆ. ಈಗ ಕೊನೆಯದಾಗಿ ಈ ಮೆಂಟಲ್ ಹೆಲ್ತ್ ಬಗ್ಗೆ ಪ್ರತಿಯೊಬ್ಬರಲ್ಲಿ ಅಂದರೆ ನಮ್ಮಲ್ಲಿ ಇರಬೇಕಾದಂಥ ಮುಖ್ಯ ನಮ್ಮ ಪಾತ್ರ ಏನು ಈ ವಿಷಯದ ಬಗ್ಗೆ?
ಸೊ ಈ ಮಾನಸಿಕ ಆರೋಗ್ಯದಲ್ಲಿ ಏನು ಸ್ಟಿಗ್ಮಾ ಇದೆ ನೋಡಿ, ಸೊ ಅದು ಹೋಗ್ಬೇಕಂತಾದರೆ ನಾವು ಎಲ್ಲರದ್ದು ಅದರಲ್ಲಿ ಪಾತ್ರ ಇದೆ.
ಓಕೆ, ಹೌದು, ಪೇಷಂಟ್ ಅಂತಲ್ಲ.
ಖಾಲಿ ಡಾಕ್ಟರ್ಸ್ ಅದು ಮೆಂಟಲ್ ಹೆಲ್ತ್ ಪ್ರೊಫೆಷನಲ್ ಅವ್ರದ್ದು ಮಾತ್ರ ಅಲ್ಲ.
ಹಾಂ ಹಾಂ,
So each one of us ಎಲ್ಲರೂ ಅದಕ್ಕೆ ಕಾಂಟ್ರಿಬ್ಯೂಟ್ ಮಾಡಲೇಬೇಕು.
ಹೌದು ಹೌದು.
ಸೊ ಮೇನ್ ಆಗಿ ಯಾರಿಗೂ ನಿಮ್ಮದು ಫ್ಯಾಮಿಲಿಯಲ್ಲಿ ಆಗಲಿ, ಫ್ರೆಂಡ್ಸಿಗಾಗಲಿ, ನಿಮ್ಮದು ಅಕ್ಕಪಕ್ಕ ಮನೆಯಲ್ಲಿ ಆಗಲಿ ಯಾರಿಗೂ ಮಾನಸಿಕ ತೊಂದರೆ ಇದ್ದರೆ ಅವ್ರನ್ನ ಪ್ಲೀಸ್ ಹೊರಗೆ ಹಾಕಬೇಡಿ.
ಹ್ಮ್ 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 ಹಾಂ
ಅವ್ರನ್ನ ಒಂದು ಅವರಿಗೊಂದು ಏನಾದ್ರು ಒಂದು ದೊಡ್ಡ ಸಮಸ್ಯೆ ಇದೆ ಅವ್ರನ್ನ ನಿಗ್ಲೆಕ್ಟ್ ಮಾಡ್ಲಿಕ್ಕೆ ಹೋಗಬೇಡಿ.
ಹಾಂ, ಓಕೆ.
ಆದಷ್ಟು ನೀವು ಅವ್ರನ್ನ ಸಪೋರ್ಟ್ ಮಾಡಿ, ಅವರು ಟ್ರೀಟ್ಮೆಂಟ್ ಪಡುವ ಹಾಗೆ ಅವ್ರಿಗೆ ಎಂಕರೇಜ್ ಮಾಡಿ.
ಹ್ಮ್ ಹ್ಮ್ ಮಾಡಬೇಕು, ಹೌದು
because ಸ್ವಲ್ಪ ನೀವು ಎಂಕರೇಜ್ ಮಾಡಿದರೆ ಅವ್ರು ಖಂಡಿತ ಮುಂದೆ ಬಂದು ಟ್ರೀಟ್ಮೆಂಟ್ ಪಡೇ ಪಡ್ತಾರೆ.
ಹೌದು. ಹ್ಮ್
ಸೊ ಅವ್ರಿಗೆ ಎಷ್ಟು ಬೇಗ ಟ್ರೀಟ್ಮೆಂಟ್ ಸಿಗುತ್ತೆ ಅಷ್ಟೇ ಬೇಗ ಗುಣ ಆಗ್ಬೋದು.
ಅವ್ರು ಗುಣಮುಖ ಆಗ್ತಾರೆ, ಹೌದು.
ಟ್ರೀಟ್ಮೆಂಟ್ ಎಷ್ಟು ಲೇಟ್ ಆಗುತ್ತೆ ಅಷ್ಟೇ ಮೆಡಿಸಿನ್ಸ್ ಎಫೆಕ್ಟ್ ಬೀಳಲಿಕ್ಕೂ ಲೇಟ್ ಆಗುತ್ತೆ ಅವ್ರಿಗೆ.
ಹ್ಮ್ ಹ್ಮ್ ಹ್ಮ್
ಸೊ ಆ ಥರ ಸ್ಟಿಗ್ಮಾವನ್ನು ನಾವು ಇವಾಗ ತೆಗಿಲೇಬೇಕಾಗಿದೆ.
ಹೌದು.
ಈಗ ಎಷ್ಟು ಈಸಿಲಿ ಡಯಾಬಿಟೀಸ್ ಮತ್ತು ಹೈಪರ್ ಟೆನ್ಷನ್ ಅಂತ ನಾವು ಡಾಕ್ಟರ್ಸ್ ಈ ಟ್ರೀಟ್ಮೆಂಟ್ ತಗೊಳ್ಳಿಕ್ಕೆ ಹೋಗ್ತೇವೆ, ಅದೇ ರೀತಿ ಸ್ಟ್ರೆಸ್, ಸ್ಲೀಪ್ ಡಿಸ್ಟರ್ಬೆನ್ಸ್ ಈ ಥರ ಯಾವ ತೊಂದರೆ ಇದ್ರೂ ಕೂಡಲೇ ಟ್ರೀಟ್ಮೆಂಟ್ಗೆ ಟ್ರೀಟ್ಮೆಂಟ್ ಪಡ್ಕೊಂಡ್ರೆ ಅದು ತೀವ್ರತೆ ಕಮ್ಮಿ ಆಗುತ್ತೆ, ಬೇಗ ಗುಣಮುಖ ಆಗ್ಬೋದು.
ಹ್ಮ್ ಹ್ಮ್ ಹೌದು. ಹ್ಮ್ ಓಕೆ. ಹ್ಮ್
ಪ್ಲಸ್ ಸುಮಾರು ಕಾಯಿಲೆಗಳಿಗೆ ಕಂಪ್ಲೀಟ್ ಕ್ಯೂರ್ ಆಗತ್ತೆ.
ಹ್ಮ್ ಹ್ಮ್ ಹ್ಮ್
ಓಕೆ, ಸೊ ಅವರಿಗೆ ಈಗ ಕೆಲವೊಮ್ಮೆ ಇದೆ ಅದು ಯಾವತ್ತೂ ಕ್ಯೂರ್ ಆಗೋದಿಲ್ಲ ಅಂತ, ಸೊ ಅದು ಫಿಕ್ಸ್ ಮೈಂಡ್ ಸೆಟ್ ಇದೆ.
ಅದೊಂದು ಫಿಕ್ಸ್ ಮೈಂಡ್.
ಸೊ ಅದು ಕೆಲವು ಪರ್ಸೆಂಟೇಜ್ ಜನರಲ್ಲಿ ಮಾತ್ರ, ಅದನ್ನು ನಾನು ಹೇಳ್ದಾಗೆ ಲೇಟಾಗಿ ಟ್ರೀಟ್ಮೆಂಟ್ ಪಡೆದ್ರಲ್ಲಿ ಜಾಸ್ತಿ.
ಹೌದು. ಹಾಂ, ಓಕೆ.
ಇಲ್ಲದ್ರೆ ಕೆಲವರಲ್ಲಿ ಕೆಲವು ಮೆಡಿಕೇಶನ್ಸ್ ತೊಗೊಳ್ಬೇಕಾಗ್ಬೋದು, ಬಟ್ ಅವ್ರು ನಾರ್ಮಲ್ ಜನರ ಹಾಗೆ ಪರ್ಸ್ನಲ್ ಮತ್ತು ಪ್ರೊಫೆಷ್ನಲ್ ಲೈಫ್ನ ಮ್ಯಾನೇಜ್ ಮಾಡ್ಬೋದು, ಏನು ತೊಂದರೆ ಬರೋದಿಲ್ಲ ಅವ್ರಿಗೆ.
ಹ್ಮ್ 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 ಹ್ಮ್
ಬಟ್ ಮೇನ್ ಅಂದರೆ ಟ್ರೀಟ್ಮೆಂಟ್ ಪಡಲೇಬೇಕು ಅವರು. ಸೊ ಫಸ್ಟ್ ಸ್ಟಿಗ್ಮಾ ತೆಗೆಯುವುದು ಜವಾಬ್ದಾರಿ ಎಲ್ಲರದ್ದಾಗಿದೆ.
ಹ್ಮ್ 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 ಹೌದು.
ಸೆಕೆಂಡ್, ನಿಮ್ಮದು ಮೆಂಟಲ್ ಹೆಲ್ತ್ ಒಳ್ಳೆ ಇರಬೇಕಾದ್ರೆ ಕರೆಕ್ಟಾಗಿ ನ್ಯೂಟ್ರಿಷಿಯಸ್ ಫುಡ್ ತಿನ್ನಬೇಕು.
ಹ್ಮ್ ಹ್ಮ್
ಈಗ ಇತ್ತೀಚೆಗೆ ಏನು ಕಂಡು ಬಂದಿದೆ ಅಂದರೆ ರಿಸರ್ಚ್ ಪ್ರಕಾರ ವೈಟಮಿನ್ ಡಿ ನಾವೇನು ಹೇಳ್ತೇವೆ ಹೆಚ್ಚಿನಾಗಿ ಇಂಡಿಯನ್ಸಲ್ಲಿ ತುಂಬ ಕಮ್ಮಿನೇ ಇದೆ, ಸ್ಪೆಷಲಿ ಫೀಮೇಲ್ಸಲ್ಲಿ.
ಹ್ಮ್ ಓಕೆ ಓಕೆ.
ಅದ್ರದ್ದು ಕಾಂಟ್ರಿಬ್ಯೂಷನ್ ಡಿಪ್ರೆಷನ್ ಆಗುವಲ್ಲಿ ತುಂಬಾ ಜಾಸ್ತಿ ಇದೆ.
ಹ್ಮ್ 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 ಹ್ಮ್
ಸೊ ಆ ಥರ ನ್ಯೂಟ್ರಿಷನ್ ಡೆಫಿಷಿಯನ್ಸಿ ಇದ್ದರೆ ಅದನ್ನ ಕರೆಕ್ಟಾಗಿ ನೋಡ್ಕೊಳ್ಬೇಕಾಗತ್ತೆ.
ವಿಟಮಿನ್ ಡಿ ಇರೋ ಫುಡ್ ಅಂದರೆ ಯಾವುದೆಲ್ಲ ಅಂತ?
ನೀವು ಹಾಲು ಕುಡಿಬೋದು ಅಥವಾ meet ತೊಗೊಳ್ಬೋದು, ಯಾವುದಿಲ್ಲದೆ ಸನ್ಲೈಟ್ ಎಲ್ಲಕ್ಕಿಂತ important exposure.
Okay okay <laughs> okay.
Plus vitamin D supplements available ಇದೆ, ಅದು ಕರೆಕ್ಟಾಗಿ ತೊಗೊಂಡಿದ್ರೆ ಕರೆಕ್ಟಾಗಿ ನಾರ್ಮಲಿಗೆ ಬರುತ್ತೆ ವಿಟಮಿನ್ ಡಿ.
ಹ್ಮ್ okay. ಹ್ಮ್ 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 ಓಕೆ
ಕರೆಕ್ಟಾಗಿ nutritious balanced food, package food, bakery ಫುಡ್ನ ಅವಾಯ್ಡ್ ಮಾಡಿ, ಆದಷ್ಟು ಮನೆಯದೇ ಫುಡ್ ಪಡ್ಕೊಳ್ಳಿ.
okay. ಅವಾಯ್ಡ್ ಮಾಡಿ. ಹ್ಮ್ ಹ್ಮ್ ಹ್ಮ್.
ಹೆಚ್ಚು ಪ್ರೋಟೀನ್ ಇರುವ ಫುಡ್, ಇದು ಗ್ರೀನ್ ಲೀಫಿ ವೆಜಿಟೇಬಲ್ಸ್ ಆಗ್ಬೋದು, ಫ್ರೂಟ್ಸ್ ಆಗ್ಬೋದು, ಅದನ್ನ ಸ್ವಲ್ಪ ಹೆಚ್ಚು ಸೇವನೆ ಮಾಡಿ.
ಹ್ಮ್ ಹ್ಮ್. ಓಕೆ ಓಕೆ. ಹ್ಮ್ ಹ್ಮ್ ಹ್ಮ್.
So main diet.
Okay.
Second ಆಗಬೇಕಾದ್ರೆ ಆ್ಯಕ್ಟಿವಿಟಿ.
ಹ್ಮ್.
ಯಾವತ್ತೂ ಈಗ ಹೆಚ್ಚಿನಾಗಿ ಜಾಬ್ಸಲ್ಲಿ ಕಂಪ್ಯೂಟರಲ್ಲಿ ಮುಂದೆ ಕೂತ್ಕೊಂಡು ಸುಮಾರು ಬೆಳಿಗ್ಗೆಯಿಂದ ಸಂಜೆವರೆಗೆ ಅದರಲ್ಲೇ ಬ್ಯುಸಿ ಇರ್ತಾರೆ.
ಹೌದು, ಕೊಟ್ಟದೆ, ಹೌದು
ಸೊ ಬಾಡಿ ಆ್ಯಕ್ಟಿವಿಟಿ ತುಂಬಾ ಕಮ್ಮಿ ಇರುತ್ತೆ ಇವರಲ್ಲಿ.
ಹೌದು ಹೌದು.
ಸೊ ಹಾಗಿರುವಾಗ ಅಟ್ಲೀಸ್ಟ್ ಒಂದು half an hour forty five minutes walk at least important.
hmm
Ten thousand to fourteen thousand steps ಅಂತ ನಾವು ಹೇಳ್ತೇವೆ ಪರ್ ಡೇ, ಅದು ಮಾಡ್ಕೊಳ್ಳಿ.
ಹ್ಮ್ ಹ್ಮ್ ಹ್ಮ್
ಅಥವಾ ನಿಮ್ಗೆ ಏನು ಇಂಟ್ರೆಸ್ಟ್ ಇದೆ, ಸ್ಪೋರ್ಟ್ಸ್ ಇರ್ಬೋದು, ಸ್ವಿಮ್ಮಿಂಗ್ ಇರ್ಬೋದು, ಡ್ಯಾನ್ಸ್ ಇರ್ಬೋದು, ಆ ಥರ ಏನಾದ್ರು ಒಂದು ಆ್ಯಕ್ಟಿವಿಟಿ ನಿಮ್ಮದು ಲೈಫಲ್ಲಿ ನೀವು ಅದನ್ನ ಇನ್ವಾಲ್ವ್ ಮಾಡಲೇಬೇಕು.
ಹ್ಮ್ ಹ್ಮ್
ಸೊ that ನಿಮ್ಮದು ಫಿಸಿಕಲ್ ಮತ್ತು ಮೆಂಟಲ್ ಹೆಲ್ತ್ ಎರಡೂ ಸ್ಟ್ರಾಂಗ್ ಇರುತ್ತೆ.
ಹ್ಮ್ ಹ್ಮ್
ಸೊ ಆ ರೀತಿ ಅದರಲ್ಲೂ ನಿಮ್ಮದು ಇಂಟ್ರೆಸ್ಟ್ ತೋರಿಸಲೇಬೇಕು.
ಹ್ಮ್
ಆದಷ್ಟು ಸೋಷಿಯಲ್ ನೆಟ್ವರ್ಕಿಂಗ್ ನಾವೇನು ಹೇಳ್ತೇವೆ, ಫ್ರೆಂಡ್ಸ್ ಆಗಿರ್ಬೋದು, ರಿಲೇಟಿವ್ಸ್ ಆಗಿರ್ಬೋದು, ಅವ್ರ ಜೊತೆ ಯಾವತ್ತೂ ಕಾಂಟ್ಯಾಕ್ಟಲ್ಲಿ ಇರಬೇಕು.
ಹ್ಮ್ ಹ್ಮ್ ಹ್ಮ್. ಹಾಂ, ಹ್ಮ್. ಇರಬೇಕು.
ಇವಾಗ ಏನಾಗ್ತಾ ಇದೆ ಅಂದರೆ ಫುಲ್ ನಮ್ಮದು ಕಾನ್ಸಂಟ್ರೇಷನ್ ಕರಿಯರಲ್ಲಿ ಹೋಗಿ ಆದಷ್ಟು ಇದೆಲ್ಲನೂ ದೂರನೇ ಹೋಗ್ತಾ ಇದೆ. ಈಗ ನೀವು ಮುಂಚಿನ ಜನ್ರೇಷನ್ ನೋಡ್ಬೇಕಾದ್ರೆ ಅವರಲ್ಲಿ ಎಷ್ಟು ಒಳ್ಳೆ ಸೋಷಿಯಲ್ ನೆಟ್ವರ್ಕಿಂಗ್ ಇತ್ತು, ಅದು ಈಗಿನ ಜನ್ರೇಷನ್ ನಿಮಗೆ ಕಾಣಲಿಕ್ಕೆ ಸಿಕ್ಕುದೇ ಇಲ್ಲ.
ಹಾಂ, ಹೌದು. ಇತ್ತು, ಹೌದು. ಇಲ್ಲ. ಓಕೆ ಓಕೆ.
ಸೊ ಏನು ಸಹ ಈಗ ಕೆಲವೊಮ್ಮೆ ಏಜ್ ಗ್ರೂಪ್ ಸಿಕ್ಸ್ಟಿ ಪ್ಲಸ್ ಆದವರು ರಿಟೈರ್ಡ್ ಏಜ್ ಗ್ರೂಪ್, ಅವರಲ್ಲಿ ಸಡನ್ ಏನಾಗುತ್ತೆ, ತುಂಬ ಜಾಬ್ ಮಾಡ್ತಾ ಇರೋರು ಸಡನ್ ಆಗಿ ಮನೇಲಿ ಕೂತ್ಕೊಳ್ಬೇಕಾಗುವಾಗ ಅದೇ ಅವ್ರಿಗೆ ಕಷ್ಟ ಆಗ್ತದೆ, ಮನೇಲಿ ಏನು ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್. ಹಾಂ, ಹೌದು, ಗೊತ್ತಾಗೋದಿಲ್ಲ.
ಸೊ ಅಂಥವ್ರಲ್ಲೂ ಡಿಪ್ರೆಷನ್ ಕಂಡು ಬರೋದು ಸಾಧ್ಯತೆ ಜಾಸ್ತಿ ಇದೆ.
ಹ್ಮ್ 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 ಹ್ಮ್
ಸೊ ಏನಾದ್ರು ಒಂದು ಕ್ಲಬ್ ಜಾಯಿನ್ ಮಾಡುವುದು, ಏನಾದ್ರು ಸಂಘ ಜಾಯಿನ್ ಮಾಡೋದು, ಅಲ್ಲೆಲ್ಲ ಏನಾದ್ರು ಆ್ಯಕ್ಟಿವಿಟೀಸ್ ನಡೀತಾ ಇರ್ತದೆ, ಸೊ ಅದರಲ್ಲಿ ಇನ್ವಾಲ್ವ್ ಆಗುವಂಥದ್ದು.
ಹ್ಮ್ ಹ್ಮ್ ಹ್ಮ್. ಮಾಡ್ತಾರೆ. ಹಾಂ ಹಾಂ.
ನಿಮ್ಮದು ಸೋಷಿಯಲ್ ನೆಟ್ವರ್ಕಿಂಗ್ ಯಾವಾಗೂ ಸ್ಟ್ರಾಂಗ್ ಇಟ್ಟರೆ ಯಾವತ್ತೂ ನಿಮಗೆ ಸ್ವಲ್ಪ ರಿಲ್ಯಾಕ್ಸೇಷನ್ ಆಗುತ್ತೆ.
ಓಕೆ. ಹ್ಮ್ ಹ್ಮ್
ಅದಲ್ಲದೆ ಯೋಗ, ಮೆಡಿಟೇಷನ್ ಇದೆಲ್ಲ ರಿಲ್ಯಾಕ್ಸೇಷನ್ ಟೆಕ್ನಿಕ್ಕು ನೀವು ಯೂಸ್ ಮಾಡ್ಬೋದು.
ಹ್ಮ್ ಹ್ಮ್ ಹ್ಮ್. ಯೂಸ್ ಮಾಡ್ಬೋದು.
ಸೊ ಇದೆಲ್ಲ ಒಟ್ಟಿಗೆ ಮಾಡಿದರೆ ನಿಮ್ಮದು ಮೆಂಟಲ್ ಹೆಲ್ತ್ ಸ್ಟ್ರಾಂಗ್ ಆಗಿರುತ್ತೆ, ಇದೆಲ್ಲನೂ ಮೆಂಟಲ್ ವೆಲ್ಬೀಯಿಂಗಿಗೆ ಸ್ಟ್ರಾಂಗ್ ಆಗಿರುತ್ತೆ.
ಹ್ಮ್. ಒಳ್ಳೆಯದಾಗ. ಓಕೆ,
ಸೊ ಹಾಗೆ ನಿಮ್ಮದು ಮೆಂಟಲ್ ಹೆಲ್ತ್ನ ನೀವು ಇಂಪ್ರೂವ್ ಮಾಡ್ಬೋದು.
ಮಾಡ್ಕೋಬೋದು ಅಂತ. Yes, thank you so much doctor, ನಮ್ಮ ಕಾರ್ಯಕ್ರಮದಲ್ಲಿ ಇಷ್ಟೊತ್ತು ನಮಗೆ ಮಾಹಿತಿಯನ್ನು ನೀಡಿದ್ದಕ್ಕೆ.
ಅದೇ ಇನ್ನೊಂದು ಇಂಪಾರ್ಟೆಂಟ್ ಹೇಳಬೇಕಾದ್ರೆ, ಯಾವತ್ತು ಮೆಂಟಲ್ ಹೆಲ್ತ್ನ ನೀವು ಲಕ್ಸುರಿ ಅಂತ ತಗೊಳ್ಬಾರ್ದು, it's a ನೆಸೆಸಿಟಿ ಅಂತ ತಗೊಳ್ಬೇಕು.
ತಗೋಬಾರ್ದು. ಓಕೆ, ಹಾಂ.
ಸೊ ಯಾವತ್ತು ನಾವು ಅದೇ ಹೇಳೋದು, mental health is not a luxury, it is a necessity ಅಂತ.
ಹ್ಞೂ, ನೆಸೆಸಿಟಿ ಅಂತ
ಸೊ ಅದೇ ನಾನು ವೀಕ್ಷಕರಿಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಹೇಳಲಿಕ್ಕೆ ಇಷ್ಟಪಡ್ತೀವಿ. Yes, thank you, thank you so much.
ನಮಸ್ತೆ.
Yes, ನೋಡಿದ್ರಲ್ವ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ನಮ್ಮ ಆರೋಗ್ಯ ಕಾಳಜಿಯ ವೈದ್ಯಕೀಯ ಸಂವಾದ. ನಾನು ಮುಂದೆ ಇನ್ನಷ್ಟು ಒಂದು ಒಳ್ಳೊಳ್ಳೆ ವೈದ್ಯಕೀಯ ಮಾತುಕತೆಯಲ್ಲಿ ನಿಮಗೆ ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ, ನಿರಂತರ ಸುದ್ದಿ, ಮಾಹಿತಿ, ಮನೋರಂಜನೆಗಾಗಿ ನೋಡ್ತಾ ಇರಿ V four news.